ಪ್ರಾಬ್ಲಮ್ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಲಕ್ಷ್ಮೀ ಬಾಗಲಕೋಟೆ. ಇವತ್ತು ನಮ್ಮ ಅಶ್ವವೇಗ ಸುದ್ದಿವಾಹಿನಿ ಕಾಲಿಟ್ಟಿರೋದು ದಕ್ಷಿಣ ವಿಧಾನಸಭಾ ಕ್ಷೇತ್ರದ ಕಡೆಗೆ. ನಾನಿದ್ದೇನೆ ಬನ್ನೇರುಘಟ್ಟದ ಗೊಟ್ಟಿಗೇರಿಯ ಮಾರುತಿ ಬಡಾವಣೆಯಲ್ಲಿ. ಈ ಏರಿಯಾಗೆ ಕಾಲಿಟ್ಟ ತಕ್ಷಣ ನಮ್ಮನ್ನ ಸ್ವಾಗತ ಕೋರುತ್ತೆ ಬಹು ದೊಡ್ಡದಾದಂತಹ ಗುಂಡಿ. ಆರಂಭದಲ್ಲಿಯೇ ಇಂತಹ ಪರಿಸ್ಥಿತಿ ಇದೆ ಅಂತಂದ್ರೆ ಇನ್ನು ಒಳಗಡೆ ಜನರು ಎಷ್ಟೆಲ್ಲ ಸಮಸ್ಯೆ ಅನುಭವಿಸ್ತಾ ಇದ್ದಾರೆ, ಏನೆಲ್ಲ ಪ್ರಾಬ್ಲಮ್ಸ್ ಗಳಿದಾವೆ ಅಂತ ಹೇಳಿ ಇಲ್ಲಿರುವಂತ ಸ್ಥಳೀಯರನ್ನ ಒಬ್ಬೊಬ್ಬರನ್ನಾಗೆ ಮಾತಾಡ್ಸ್ತಾ ಹೋಗ್ತೀನಿ. ಇಲ್ಲಿರುವಂತಹ ಸ್ಥಳೀಯರ ಸಮಸ್ಯೆಗಳನ್ನ ಕೇಳ್ತಾ ಹೋಗೋಣ. ಏನೆಲ್ಲ ಪ್ರಾಬ್ಲಮ್ಸ್ಗಳು ಇವರ ಏರಿಯಾಗೆ ತಟ್ಟಿದೆ. ಇಲ್ಲಿ ನನ್ನ ಜೊತೆಗೆ ಸಾಕಷ್ಟು ಜನ ಮಹಿಳಾ ಮಣಿಯರಿದ್ದಾರೆ. ಅಮ್ಮ ನಮಸ್ತೆ, ತಮ್ಮ ಹೆಸರು?
ನಮಸ್ತೆ, ನನ್ನ ಹೆಸರು ಸೀತಾಲಕ್ಷ್ಮಿ ಅಂತ.
ಎಷ್ಟು ವರ್ಷದಿಂದ ಇಲ್ಲಿದ್ದೀರಾ ತಾವು?
ನಾವು 22 ವರ್ಷದಿಂದ ಇದ್ದೀವಿ ಮೇಡಮ್.
22 ವರ್ಷದಿಂದ ಇದ್ದೀರಾ. 22 ವರ್ಷದಿಂದಲೂ ತಾವು ಆರಾಮಾಗಿದ್ದೀರಾ?
ನೀರಿಗೆ ತುಂಬಾ ಸಮಸ್ಯೆ ಇದೆ, ಮತ್ತೆ ಕಸದ್ದು ಗಾಡಿಗಳು ಇಲ್ಲಿ ಬರಲ್ಲ. ನೀರಿಗೆ ಭಾರಿ ಕಷ್ಟ ಮೇಡಮ್.
ನೀರಿಗೆ ಎಷ್ಟು ವರ್ಷದಿಂದ ಕಷ್ಟ ಅನ್ಸ್ತಿದ್ದೀರಾ?
ನಮ್ಗೆ ನೀರಿಗಿಲ್ಲಿ ಇವಾಗ ನಮ್ಮ ಮನೆ ಹತ್ರ ಎಲ್ಲ ಬಿಟ್ಟು ಒಂದು ವರ್ಷನೇ ಆಯ್ತು ಮೇಡಮ್.
ಒಂದು ವರ್ಷ ಆಯ್ತು.
ನೀರೇ ಬರ್ತಾ ಇಲ್ಲ ಮೇಡಮ್.
ಓಕೆ,
ಕೊಳ ಎಲ್ಲ ಸಪ್ರೇಟಾಗಿ ಹಾಕ್ಸಿದೀವಿ, ಆದ್ರೇನು ನೀರ್ ಬರ್ತಾ ಇಲ್ಲ ಮೇಡಮ್.
ಬಳಕೆಗೆಲ್ಲ ಏನ್ ಮಾಡ್ತೀರಾ?
ನಾವು ಬಳಕೆಗೆಲ್ಲ ಬೇರೆ ಕಡೆಯಿಂದ ತಗೊಂಬರ್ತೀವಿ ಮೇಡಮ್.
ಅಂದ್ರೆ ಎಷ್ಟು ದುಡ್ಡು ಪೇ ಮಾಡ್ತೀರಾ ನೀವು?
ಅದೇ ಒಂದು ಬಿಂದಿಗೆಗೆ 2 ರೂಪಾಯಿ ತರ ತಗೊಂಬರ್ತೀವಿ ಮೇಡಮ್.
ಅಂದ್ರೆ ಹೊತ್ಕೊಂಡ್ ಬರೋದು ಅಲ್ಲಿಂದ ಎಷ್ಟು ದೂರದಿಂದ ಹೊತ್ಕೊಂಡ್ ಬರ್ತೀರಾ?
ಹೊತ್ಕೊಂಬರ್ಬೇಕು ಮೇಡಮ್. ಇದೇ ಮೇಡಮ್, ಒಂದು 10 ನಿಮಿಷ ಆಗುತ್ತೆ ಅಲ್ಲಿಗೆ ಹೋಗೋದಕ್ಕೆ. ಬೋರ್ವೆಲ್ ಇದೆ, ಅವ್ರ ಮನೆಯಿಂದ ನಾವು ತಗೊಂಬರ್ಬೇಕು.
ಯಾವ ಅಧಿಕಾರಿಗಳಿಗೂ ಹೇಳೇ ಇಲ್ವಾ ನೀವು ನಮ್ಗೆ ನೀರ್ ಬರೋದೇ ಇಲ್ಲ, ನೀರಿನ ಸಮಸ್ಯೆ ಇದೆ ಅಂತ?
ಹೇಳ್ತೀವಿ ಮೇಡಮ್, ಅವ್ರೇನು ರೆಸ್ಪಾನ್ಸ್ ಮಾಡಲ್ಲ ಮೇಡಮ್.
ಕೇಳೇ ಇಲ್ಲ ನಿಮ್ ಸಮಸ್ಯೆ?
ಏನೂ ಇಲ್ಲ, ಬರುತ್ತೆ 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 ಅಂತ.
ಸಂಪೂರ್ಣವಾಗಿ ಕುಡಿಯೋದಕ್ಕೂ ಮತ್ತು ಬಳಕೆಗೂ ಸಹ ಹೊತ್ಕೊಂಡ್ ಬರ್ಬೇಕು ನೀರನ್ನ.
ಹೊತ್ಕೊಂಬರ್ಬೇಕು ಮೇಡಮ್.
ಕಾವೇರಿ ನೀರು ಬರಲ್ಲ, ಯಾವ್ದು ನೀರು.
ಯಾವುದೂ ಇಲ್ಲ, ಯಾವುದೂ ಬರ್ತಾ ಇಲ್ಲ ಮೇಡಮ್ ಇಲ್ಲಿ.
ಓಕೆ
ಕಾವೇರಿ ನೀರ್ದು ಎಲ್ಲ ಪೈಪ್ ಹಾಕಿದ್ದಾರೆ, ಇನ್ನೂ ಯಾವಾಗ ಬರುತ್ತೋ ಗೊತ್ತಿಲ್ಲ.
ಮೇಡಮ್ ನಮಸ್ತೆ, ತಮ್ಮ ಹೆಸರು?
ನಮ್ಮ ಹೆಸರು ಅನ್ನಪೂರ್ಣ ಅಂತ.
ತಾವೇನ್ ಸಮಸ್ಯೆ ಅನುಭವಿಸ್ತಾ ಇದ್ದೀರಾ?
ನೀರಿಂದ ಮೇಡಮ್, ನೀರ್ದು ಇಲ್ಲ, ಕಸದ್ದು ಗಾಡಿಗಳು ಬರ್ತಾ ಇಲ್ಲ, ಕಸ ಹಾಕೋದಕ್ಕೂ ತೊಂದರೆ. ತಗೊಂಡೋಗಿ ಅಲ್ಲಿ ಹಾಕಕ್ ಹೋದ್ರೆ 5,000 ಫೈನ್ ಅಂತಾರೆ. ಸಡನ್ ಆಗಿ ಸಿಕ್ಕಿದ್ರೆ ಹಿಡಿತಾರೆ ನಮ್ಮನ್ನ, ಇಡ್ತಾರೆ ಅಲ್ಲಿ ಯಾರನ್ನ ಒಬ್ಬೊಬ್ರು, ಹಾಕ್ಬಾರ್ದು ಇಲ್ಲಿ ಕಸ ತಂದು ಅಂತ. ಆದ್ರೆ ನಮ್ಗೆ ಗಾಡಿ ಬಂದ್ರೆ ತಾನೇ ನಾವು ಗಾಡೀಲಿ ಹಾಕಕ್ಕಾಗುತ್ತೆ. ನಮ್ಗೆ ಕಸದ ಗಾಡಿ ಒಂದು ಬೈಕು, ವಾಟರ್ದು ಸಮಸ್ಯೆ ಬೇಕು.
ಈಗ ಕಸದ ತಾವ್ ಹೇಳಿದ್ರಿ, ಎಷ್ಟು ದಿನಗಳಿಂದ ಕಸದ ಗಾಡಿ ಬರ್ತಾ ಇಲ್ಲ ಇಲ್ಲಿ?
ನಮಗ್ ಒಂದು ತಿಂಗಳು ಏನೋ ಬಂತು ಅಷ್ಟೇ ಮೇಡಮ್, ಇದುವರೆಗೂ ಬಂದೇ ಇಲ್ಲ. ನಾವು ಬಂದು 18 ವರ್ಷ ಆಯ್ತು ಇಲ್ಲಿಗೆ.
ಓಕೆ, ಎಷ್ಟು ಬಾರಿ ಫೈನ್ ಕಟ್ಟಿದ್ದೀರಾ ಅಲ್ಲಿ ಕಸ ಬಿಸಾಕಕ್ ಹೋಗಿ?
ಫೈನ್ ಇದುವರೆಗೂ ನಮ್ಗೆ ಬಿದ್ದಿಲ್ಲ. ಬೇರೆಯವರು ಹೇಳಿದ್ದಾರೆ ಹಾಕ್ತಾರೆ, ನೀವು ಬಂದು ಇಲ್ಲ ಹಾಕ್ಬೇಡಿ ಕಸನ ಇದಾರೆ ಇಲ್ಲಿ ಮಫ್ತಿಲಿ ಅಂತ.
ಓಕೆ ಓಕೆ. ಮತ್ತೆ ಹೇಗೆ ಈಗ ಏನ್ ಮಾಡ್ತೀರಾ ಕಸಾನ ಎಲ್ಲಿ ಹೋಗಿ ಬಿಸಾಕ್ತೀರಾ
ಏನು ಮಾಡೋಕ್ಕಾಗ್ತಿಲ್ಲ ಮೇಡಮ್, ಅಲ್ಲೇ ಹಾಕ್ಬೇಕು ನಾವು. ಬೆಳಗ್ಗೆ ಹೊತ್ತು ಹೋಗಿ ಹಾಕ್ಬಿಟ್ಟು ಬಂದ್ಬಿಡ್ತೀವಿ.
ಯಾರು ಇಲ್ಲಿರುವಾಗ?
ಇನ್ನೇನು ಮಾಡೋಕ್ಕಾಗುತ್ತೆ? ಗಾಡಿ ಕಳಿಸಿದ್ರೆ ನಾವು ಗಾಡಿಗೆ ಹಾಕ್ತೀವಿ, ಗಾಡಿ ಬರೋಲ್ಲ ತಗೊಂಡೋಗಿ ಅಲ್ಲಿ ಹಾಕ್ಬಿಟ್ಟು ಬರ್ತೀವಿ.
ಓಕೆ.
ಗಾಡಿಗೆ ಬಂದರೆ ನಾವು ಗಾಡಿಗೆ ಹಾಕ್ತೀವಿ.
ಇಲ್ಲಿರುವಂತ ಸ್ಥಳೀಯ ಅಧಿಕಾರಿಗಳಿಗೆ ತಿಳಿಸಿದ್ರ ನಮ್ಮ ಹತ್ರ ಒಂದ್ ಗಾಡಿನೂ ಬರ್ತಾ ಇಲ್ಲ ಮನೆ ಕಡೆಗೆ ಅಂತ?
ಹೇಳಿದೀವಿ ಮೇಡಮ್, ಇಲ್ಲಿ ಬಂದಾಗ ಓಟಿಗೆ ಬರ್ತಾರಲ್ಲ ಆವಾಗ ಕೇಳಿದೀವಿ, ನೀರಿಗೆ ಇಲ್ಲ ನಮಗೆ ಕಸದ ಗಾಡಿ ಕಳಿಸ್ತೀವಿ ಅಂತಾರೆ. ಆಗ ಒಂದು ವಾರ ಇಲ್ಲ 10 ದಿವಸ ಕಳಿಸ್ತಾರೆ ಅಷ್ಟೇ, ಆಮೇಲೆ ಕಳಿಸೋದಿಲ್ಲ, ಕೇರೆ ಅನ್ನಲ್ಲ.
ಆಮೇಲೆ ಕ್ಯಾರೇನು ಅನ್ನಲ್ಲ. ಓಕೆ. ಅಮ್ಮ, ಈಗ ಎಲ್ಲಾದ್ರ ಬೆಲೆ ಏರಿಕೆ ಆಗಿದಾವೆ, ಒಬ್ಬ ಹೆಣ್ಮಗಳಾಗಿ ಮನೆ ನಡೆಸ್ತೀರಾ ನೀವು, ನಿಮ್ಗೆ ಎಷ್ಟು ಮಟ್ಟಿಗೆ ಕಷ್ಟ ಆಗ್ತಿದೆ ಇದು?
ಹೌದು, ತುಂಬ ಕಷ್ಟ ಆಗ್ತಿದೆ ಮೇಡಮ್. ಮೊದಲು ಆ 2000 ಬರದೇ ಇರುವಾಗ ನಾವು ಆರಾಮಾಗಿ ಇದ್ವಿ ಅನ್ನೋ ಲೆಕ್ಕಕ್ಕೆ ಬಂದ್ಬಿಟ್ಟಿದೀವಿ. ಯಾಕಂದ್ರೆ ಅವಾಗ ಅಷ್ಟೊಂದು ಇರ್ಲಿಲ್ಲ ನಮಗೆ. ಇವಾಗ ರೇಟ್ ಜಾಸ್ತಿ ಆಗಿರೋದ್ರಿಂದ ಸಮಸ್ಯೆ ಜಾಸ್ತಿ ಆಗ್ತಾ ಇದೆ.
ಯಾಕೆ 2000 ಬಂದ್ಮೇಲೆ ಯಾಕೆ ಆರಾಮ್ ಇಲ್ಲ ಅಂತ ಅನಿಸ್ತಿದೆ ನಿಮಗೆ?
ಎಲ್ಲ ರೇಟ್ ಜಾಸ್ತಿ ಆದ್ರೆ ಅದಕ್ಕೆ ಹೊರಟೋಗುತ್ತೆ. 2000 ಇನ್ನು 4000ನೇ ಹೊರಟೋಗ್ತಾ ಇದೆ. ಇನ್ನೇನಲ್ಲಿ ನಮ್ಗೆ ಉಳಿತಾಯ ಆದಂಗೆ ಅಲ್ವಾ?
ಓಕೆ.
ರೇಟ್ ಕಮ್ಮಿ ಇದ್ರೆ ನಮ್ಗೆ ಅದೇ 2000 ಇಲ್ಲೇ ಉಳ್ದು ಹೋಗುತ್ತೆ.
ನಾವು ಕಷ್ಟ ಪಡ್ತಾ ಇದೀವಿ ನೀರಿಲ್ದನೆ. ಒಂದೊಂದ್ಸತಿ ನಮ್ಮ ಏರಿಯಾಕ್ಕೆ ಕೆಳಗಡೆಗೆಲ್ಲ ಟ್ಯಾಂಕರೇ ಬರಲ್ಲ, ಮೇನ್ ರೋಡ್ ಮಾತ್ರ ಟ್ಯಾಂಕರ್ ಬರುತ್ತೆ. ನೀರಿನ ಸಮಸ್ಯೆ ತುಂಬಾನೇ ಇದೆ, ಬಿಡೋರು ಸರಿಯಾಗಿ ಬಿಡಲ್ಲ ನೀರು. ಅದು ಏನಾಗ್ತಿದೆ ಅಂದ್ರೆ ನಮ್ಮ ಒಂದು ಏರಿಯಾದಲ್ಲಿ ಯಾರು ಸರಿಯಾಗಿ ಬಂದು ಕೆಲಸಗಳು ಕರೆಕ್ಟಾಗಿ ಮಾಡ್ತಾ ಇಲ್ಲ. ತುಂಬಾ ದಿವಸದಿಂದ ಮಾಡ್ತೀವಿ ಮಾಡ್ತೀವಿ ಅಂತಾರೆ, ಯಾವೂ ಮಾಡ್ತಾ ಇಲ್ಲ, ಯಾವ ಕೆಲಸಗಳು ಸರಿಯಾಗಿ ನಡೀತಾ ಇಲ್ಲ.
ಈಗ ಅಧಿಕಾರಿಗಳು ಜನರ ಸಮಸ್ಯೆನ ಕೇಳ್ತಾ ಇದಾರ?
ಅಧಿಕಾರಿಗಳು ಅಂದ್ರೆ ನಮ್ಮ ಏರಿಯಾಕ್ಕೆ ಅಧಿಕಾರಿಗಳು ಜಾಸ್ತಿ ಬರೋದೇ ಇಲ್ಲ, ಜಾಸ್ತಿ ಬರೋದೇ ಇಲ್ಲ. ಮತ್ ಪಾಪ ಅವ್ರ ಕೆಲಸ ಒಪ್ಸಿರ್ತಾರೆ. ಈ ಏರಿಯಾದಲ್ಲಿ ಯಾರು ಇದಾಗಿ ಇದ್ ಮಾಡ್ತಾ ಇರ್ತಾರೋ, ಯಾರು ಮೇನ್ ಇದಾರೋ ಅವ್ರಿಗೆ ಅಂತ ಕೆಲಸ ಕೊಟ್ಟಿರ್ತಾರೆ, ಅವ್ರು ಕರೆಕ್ಟ್ ಮಾಡ್ಬೇಕು ಅಷ್ಟೇನೆ ಕೆಲ್ಸನ.
ಮತ್ತೆ ನಿಮ್ಮ ಏರಿಯಾಗ ಈಗ ಬರದೆ ಇನ್ ಯಾವಾಗ ಬರ್ತಾರೆ?
ಯಾರಿಗ್ ಗೊತ್ತು ಮೇಡಮ್, ನಾವು ಕಾಯ್ತಾ ಇವತ್ತು ಬರ್ತಾರೇನೋ, ನಾಳೆ ಬರ್ತಾರೇನೋ, ಮಾಡ್ಕೊಡ್ತಾರೇನೋ, ನಮ್ಮ ಸಮಸ್ಯೆಗಳನ್ನ ತೀರಿಸ್ತಾರೇನೋ ಅಂತ ಹೇಳಿ ಕಾಯ್ತಾ ಇದ್ದೀವಿ.
ಈಗ ಬೇಸಿಕ್ ಬೇಕಾಗಿರುವಂತಹದ್ದು ನೀರು. ನೀರಿನ ಸಮಸ್ಯೆ ಇಲ್ಲಿ ಜಾಸ್ತಿ ಇದೆ. ಯಾಕಂತಂದ್ರೆ ಕುಡಿಯೋದ್ರಿಂದ ಹಿಡಿದು ಬಳಕೆಗೆ ಸಂಪೂರ್ಣವಾಗಿ ನೀರನ್ನ ಹೊತ್ತು ಮನೆಗೆ ತರಬೇಕು. ಹಾಗಾದ್ರೆ ಹೆಣ್ಮಕ್ಳು ಕೆಲ್ಸ ಜೊತೆಗೆ ಇದೊಂದು ಭಾರದ ಕೆಲ್ಸ ಹೇಗ್ ನಿಭಾಯಿಸ್ಕೊಂಡು ಹೋಗ್ತಿದ್ದೀರಾ ಮೇಡಮ್ ನೀವು?
ಕಾಸು ಕೊಟ್ಟೆ ತಗೊಂಡು ಬಂದು ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ತಾ ಇದೀವಿ. ಎರಡು ಮೂರು ಹೆಣ್ಮಕ್ಳು ಇರೋರ್ ಮನೇಲಿ ಎಷ್ಟು ಕಷ್ಟ ಆಗುತ್ತೆ ಯೋಚನೆ ಮಾಡಬೇಕು. ಮತ್ತೆ ಅದಕ್ಕೆ ಗೊತ್ತು ತಾನೆ, ಮಂತ್ಲಿ ಮಂತ್ಲಿ ಪ್ರಾಬ್ಲಮ್ಗಳು ಇರುತ್ತೆ, ಎಲ್ಲ ಇರುತ್ತೆ. ಎಷ್ಟೊಂದು ದುಡ್ಡು ಕೊಟ್ಟು ತಂದು ಯೂಸ್ ಮಾಡೋಕ್ಕಾಗುತ್ತೆ? ಒಂದು ಲಿಮಿಟ್ ಇರುತ್ತೆ. 4,000 3,000 ಆಗುತ್ತೆ ಐದು ಮನೆ ಇರೋರು, ಐದು ಜನ ಇರೋರಿಗೆ.
ಒಂದ್ ತಿಂಗಳಿಗೆ?
ಹಾಂ, ಆಗುತ್ತೆ. ಎರಡು ಟ್ಯಾಂಕ್ ಕೂಡ ಆಗುತ್ತೆ ತಾನೇ ಒಂದೊಂದು ಸತಿ.
3 ಟ್ಯಾಂಕು ಆಗುತ್ತೆ ನಮ್ಮ ಮನೆಗೆ.
ಹ್ಞೂ ಹ್ಞೂ ಹಂಗೆ ಮಾಡೋವಾಗ ನೀರು ಫಸ್ಟು ಮೇಯ್ನ್ ನೀರು ಇರಬೇಕು.
ನಮಗೆ 3 ಟ್ಯಾಂಕ್ ಬೇಕು ನಾವು.
ಓಕೆ.
ಆ 2,000ದು ಮೇಯ್ನ್ ಇಲ್ಲ, ನೀರೇ ಮೇಯ್ನು.
ಸುಮಾರು 5 ವರ್ಷದಿಂದ ಅಂತ ಹೇಳಿದ್ರು. 5 ವರ್ಷದಿಂದ ನೀರಿನ ಸಮಸ್ಯೆನಾ?
ಮೂರು ವರ್ಷ, 3 ವರ್ಷದಿಂದ ನೀರು, BBMP ನೀರು ಇಲ್ಲ, ಯಾವ ನೀರು ಇಲ್ಲ.
3 ವರ್ಷದಿಂದ. 3 ವರ್ಷದಿಂದ ಸಹ ಅಲ್ಲ, ಇಲ್ಲಿರುವಂತ ಅಧಿಕಾರಿಗಳಿಗೆ ನೀವು ಯಾರು ಮಾಹಿತಿನೇ ತಿಳಿಸಿಲ್ವಾ?
ಬರೋವಾಗ ಎಲೆಕ್ಷನ್ ಟೈಮಲ್ಲಿ ಬರ್ತಾರೆ, ಅವಾಗ ಮಾತಾಡ್ತೀವಿ. ಫ್ರೀ ನೀರು ಬಂದ್ರೇನು ಹಿಡಿಯೋಕ್ಕಾಗಲ್ಲ ನಮ್ಮ ಕೈಯಲ್ಲಿ.
ಈ ವಿಚಾರ ನಿಮ್ಮ MLA ಸರ್ಗೆ ಮುಟ್ಟಿದ್ಯಾ?
ಅಯ್ಯೋ, ಇವ್ರು ಬರ್ತಾರಲ್ಲ ಇಲ್ಲಿ, ಆವಾಗ ಹೇಳ್ತೀವಿ ಅಷ್ಟೇ.
ಅಷ್ಟೇ, ಏನು ಉತ್ತರ ಸಿಕ್ಕಿಲ್ಲ,
ಪೆಟಿಷನ್ ಬರೆದು ಕೊಡ್ತೀವಿ ಅವಾಗವಾಗ, ಯಾವುದು ಏನು ಸ್ಟೆಪ್ ತೆಗಿತಾ ಇಲ್ಲ.
ವರ್ಕೇ ಆಗ್ತಿಲ್ಲ ಇಲ್ಲಿ. ಓಕೆ, ಬೇರೆ ಏನೆಲ್ಲ ಸಮಸ್ಯೆಗಳಿದಾವೆ ನಿಮ್ಮ ಏರಿಯಾದಲ್ಲಿ?
ಅದೇ ಕಸದು ಮೇನ್ ಪ್ರಾಬ್ಲಮ್ಮು. ಹಸುಗಳು ಅದು ಇದು ಎಲ್ಲ ಎಳ್ಕೊಂಡು ಬಂದು ಹಾಕುತ್ತೆ ನಾಯಿಗಳು. ಯಾರು ಕ್ಲೀನ್ ಮಾಡೋದಕ್ಕೂ ಅಷ್ಟು ಬರಲ್ಲ, ಹಂಗಂಗೆ ಬಿದ್ದಿರುತ್ತೆ.
ಓಕೆ
ವಯಸ್ಸಾಗಿರೋರು ಜಾರಿ ಬೀಳ್ತಾರೆ, ಅದಕ್ಕೂ ಯಾರು ಸ್ಟೆಪ್ ತೆಗಿಯಲ್ಲ.
ಓಕೆ,
ಕಸ ಟ್ರ್ಯಾಕ್ಟರ್ ಬಂದು ಎಷ್ಟು 1-2 ವರ್ಷ ಆಗಿರ್ಬೋದಲ್ಲ, 4-5 ವರ್ಷ ಆಗುತ್ತೆ. ಅದಕ್ಕೂ ನಾವೇ ತಗೊಂಡೋಗಿ ಆಚೆ ಹಾಕ್ಬಿಟ್ಟು ಬರಬೇಕು.
4-5 ವರ್ಷದಿಂದ. ಓಕೆ, 4-5 ವರ್ಷದಿಂದ ಕಸದ ಗಾಡಿ ಬರ್ತಿಲ್ಲ, 3 ವರ್ಷದಿಂದ ನೀರ್ ಬರ್ತಾ ಇಲ್ಲ.
ಅದಕ್ಕೆ ನೀರು ಬರ್ತಾ ಇಲ್ಲ.
ಹಾಗಾದ್ರೆ ಅಧಿಕಾರಿಗಳು ಏನ್ ಮಾಡ್ತಿದಾರೆ ಮನೇಲಿ?
ಏನ್ ಮಾಡ್ತಾರೋ ಗೊತ್ತಿಲ್ವೇ.
ನೀವು ಬಿಡಿ ಪಾಪ, ನಿಮ್ ಕೆಲಸ ಮಾಡ್ಕೊಂಡಿದ್ದೀರಾ. ಅಧಿಕಾರಿಗಳಿಗೆ ಇವ್ರ ಸಮಸ್ಯೆ ನೋಡಕ್ಕೂ ಟೈಮ್ ಇಲ್ಲ ಅನ್ಸುತ್ತೆ.
ಬಿಡ್ತೀವಿ ಅಂತಾರೆ ನೀರು.
ಮೇಡಮ್ ಬನ್ನಿ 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 ಮೇಡಮ್, ಹೇಳಿ.
ಅದೇ ನೀರಿಂದೇ ಮೇಡಮ್.
ನೀರಿಂದ ಸಮಸ್ಯೆ ನಿಮಗೂನು?
ಹಾಂ, ನಮ್ಮ ರೋಡಲ್ಲ ಎಲ್ರಿಗೂ ಅಷ್ಟೇ.
ಓಕೆ,
5 ವರ್ಷ ಆಗ್ತಾ ಇದೆ, ಗ್ಯಾರಂಟಿ 5 ವರ್ಷ ಆಗ್ತಾ ಇದೆ ನೀರಂತೆ.
5 ವರ್ಷ ಆಗ್ತಿದೆ. ಈಗ ಯೋಜನೆಗಳೆಲ್ಲ ಕೊಟ್ಟಿದ್ದಾರೆ, ಫ್ರೀಯಾಗಿ ಕೊಟ್ಟಿದ್ದಾರೆ, ಮತ್ತೆ ಯಾಕೆ ನಿಮ್ಗೆ ನೀರಿನ ಸಮಸ್ಯೆ? 2000 ರೂಪಾಯಿನೇ ಕೊಡ್ತಿದಾರಲ್ಲ.
ಕೊಟ್ಟರು ಅದ್ರ ಮೇಲೆ ಇದೆ ಅಲ್ಲ ಬೆಲೆವಾಸಿ ಎಲ್ಲ, ಸಾಕಾಕಲ್ಲ ಅವ್ರು ಕೊಡೋ.
ಓಕೆ, ಫ್ರೀ ಬಸ್ಸಲ್ಲೆಲ್ಲ ಓಡಾಡಿದ್ರಿ?
ನಾವು ಇಲ್ಲಿ ಮನೇಲೇ ಕೆಲಸ ಮೇಡಮ್.
ಮನೇಲೆ ಓಡಾಡ
ಕೆಲ್ಸಕ್ಕೆ ಹೋಗೋರ್ಗು ಅನುಕೂಲ, ನಾವು ಮನೇಲೇ ಇದ್ವಿ ಅಲ್ಲ, ನಮ್ಗೇನೇ ಇದೆ.
ಓಕೆ, ನೋಡಿ ಇಲ್ಲೊಬ್ರು ಮೇಡಮ್ ಫ್ರೀ ಬಸ್ಸಲ್ಲಿ ಮನೇಲೆ ಓಡಾಡಿದಾರಂತೆ. ಅದ್ ಹೆಂಗ್ ಓಡಾಡಿದ್ರಿ ಮೇಡಮ್ ಮನೇಲಿನೇ?
ಮನೇಲಿ ನಾವೆಲ್ಲಿ ಆಚೆ ಹೋಗೋರ್ಗೆ
ಒಂದು ದೃಶ್ಯಾವಳಿನ ನಾವು ಗಮನಿಸಬಹುದು. ಇಲ್ಲಿ ಉಚಿತ ಕುಡಿಯುವ ನೀರು ಅಂತ ಬೋರ್ಡ್ ಹಾಕಿದ್ದಾರೆ, ಬಟ್ ಜನರಿಗೆ ಈ ನೀರು ತಲುಪ್ತಾ ಇಲ್ಲ. ಅದು ಎಲ್ಲಿ ಹೋಗ್ತಿದೆ ಅಂತಾನು ಗೊತ್ತಿಲ್ಲ. ಬಟ್ ಇದೇ ಏರಿಯಾದಲ್ಲಿ ಇದು ಟ್ಯಾಂಕ್ ಓಡಾಡುತ್ತೆ ಅಲ್ವಾ?
ನಮ್ಮ ಏರಿಯಾ ಬರಲ್ಲ ನೋಡಿ, ಅದು BBMP ನೀರು, ಫ್ರೀ ನೀರು.
ಓಕೆ ಓಕೆ, ಇದು BBMP ನೀರು ಅಂತ ಹೇಳ್ತಾರೆ, ಬಟ್ ಇದು ಯಾರಿಗೋಗಿ ಅವ್ರು ಹಾಕ್ತಾರೆ ಗೊತ್ತಿಲ್ಲ. ಈ ಟ್ಯಾಂಕರ್ ಇದೇ ಏರಿಯಾದಲ್ಲಿ ಓಡಾಡುತ್ತೆ ಅನ್ನುವಂಥದ್ದು ಇಲ್ಲಿರುವಂತ ಸ್ಥಳೀಯರ ಮಾತು. ಅಮ್ಮ, ಈಗ ನೀರಿನ ಟ್ಯಾಂಕರ್ BBMP ಕಡೆಯಿಂದ ಕೊಡ್ತೀವಿ ಅಂತ ಹೇಳ್ತಿದ್ದಾರೆ, ನಿಮ್ಗಳಿಗೆ ತಲುಪ್ತಾ ಇದೆಯಾ?
ನಮ್ಗಳಿಗೆ ತಲುಪ್ತಾ ಇಲ್ಲ ಮೇಡಮ್. ಯಾಕಂದ್ರೆ ಅರ್ಧ ಇಲ್ಲಿ ಒಂದು ರೋಡಿಗೆ ಬಂದ್ರೆ ಇನ್ನೊಂದು ರೋಡಿಗೆ ಬರೋದಿಲ್ಲ, ಆ ತರ ಇದಿದೆ.
ಓಕೆ
ಮತ್ತೆ ನೀರಿಂದು ಅರ್ಧ ಈಗ ನೋಡಿ ಕಾವೇರಿ ನೀರು ಇಲ್ಲಿಂದ ಇಲ್ಲಿ ತನಕ ಬರ್ತಾ ಇದೆ, ಅಲ್ಲಿ ಮೇಲ್ಗಡೆ ನೀರು ಬರ್ತಾ ಇಲ್ಲ.
ಓಕೆ ಓಕೆ.
ಇವಾಗ ಕಾವೇರಿ ನೀರು ಮೊನ್ನೆ ಬಿಟ್ಟಿದ್ದಾರೆ. ನೀರು ನೋಡಿ ಎಷ್ಟು ನೀರು ಪೋಲಾಯ್ತು ಅಂತಂದ್ರೆ ತುಂಬಾ ನೀರ್ ಪೋಲಾಯ್ತು. ಅದು ನೋಡಿ ಅಲ್ಲಿ ಅಗದಿದ್ದಾರೆ, ಗುಂಡಿ ಅಗದಿದ್ದಾರೆ, ಎಷ್ಟು ಜನ ಬಿದ್ದು ಎದ್ದಿದ್ದಾರೆ. ಇವತ್ತು ತನಕ ಯಾರು ಬಂದು ಅದನ್ನ ಮುಚ್ಚಿ ಇದು ಮಾಡಿ ಏನು ಮಾಡೋರಿಲ್ಲ. ಇನ್ನೊಂದು ರಾತ್ರಿ ಹೊತ್ತು ಪುಂಡ ಪೋಖ್ರಿಗಳ್ದು ಜಾಸ್ತಿ ಕಾಟ ಆಗ್ಬಿಟ್ಟಿದೆ. ಇನ್ನು ಗಾಂಜಾಗಳು ಹೊಡಿತಾರೆ, ಇಲ್ಲೇ ರೋಡಲ್ಲೇ ಕುತ್ಕೊಂಡು ಹೊಡಿತಾರೆ.
ಓ, ಇಲ್ಲಿ ಗಾಂಜಾ ಹೊಡಿತಾರಾ?
ನಾವು ಬೈದ್ ಕಳ್ಸಿದ್ವಿ ಎಷ್ಟೋ ಸತಿ. ರಾತ್ರಿ 12 ಗಂಟೆ 2 ಗಂಟೆ ನಮ್ಮ ಮನೆ ಇಲ್ಲ, ಇಲ್ಲೇ ಮೇನ್ ರೋಡಲ್ಲೇ ಇರೋದು. ನಾವು ಇಲ್ಲಿ 7-8 ವರ್ಷದಿಂದ ಇದೀವಿ, ಆ ಥರ ಯಾವತ್ತೂ ನೋಡಿರ್ಲಿಲ್ಲ. ಈ ನಡುವೆ ಅಂತೂ ತುಂಬಾ ಆಗ್ಬಿಟ್ಟಿದೆ ಹುಡುಗರದು. ಆ ಹುಡುಗರನ್ನ ಯಾರು ಇದು ಮಾಡೋಕ್ಕಾಗ್ತಾ ಇಲ್ಲ. ಮತ್ತೆ ಪೊಲೀಸವ್ರು ಬರ್ತಾ ಇದಾರೆ, ಪಾಪ ಅವ್ರ ಕೆಲಸ ಅವ್ರು ಮಾಡ್ತಾ ಇದಾರೆ. ಆದ್ರೆ ಈ ಹುಡುಗರು ವೀಲಿಂಗ್ ಮಾಡೋದು ಇದೇ ರೋಡಲ್ಲೇ ತುಂಬಾ ಸಮಸ್ಯೆಗಳು ಮಾಡ್ತಾ ಇದಾರೆ. ಈ ನಡುವೆ ಅಂತೂ ನಾವು ಹೇಳಿ ಹೇಳಿ ನಮಗೂ ಬೇಜಾರಾಗ್ಬಿಟ್ಟಿದೆ. ಮತ್ತೆ ನೀರಿಂದು ಮತ್ತೆ ಕಸದ್ದು ತುಂಬಾ ಪ್ರಾಬ್ಲಮ್ ಆಗ್ಬಿಟ್ಟಿದೆ ಮೇಡಮ್. ಮೇನ್ ರೋಡಲ್ಲಿ ನೀವು ನೋಡಿದ್ರಲ್ವಾ, ಅಲ್ಲಿ ಬಂಡೆ ಹತ್ರ ಅಲ್ಲಿ ನೋಡಿ ಬೇಕಾದ್ರೆ ಅಲ್ಲಿ ಕಸ ಎತ್ತವ್ರೆ ಇದಾರೋ ಇಲ್ವೋ ಅನ್ಸುತ್ತೆ, ಆ ತರ ಆಗ್ಬಿಟ್ಟಿದೆ. ಇಲ್ಲಿ ಫಂಕ್ಷನ್ ಬಂದಾಗ ಮಾತ್ರ ರೋಡ್ ಕ್ಲೀನ್ ಆಗಿರುತ್ತೆ ಮೇಡಮ್.
ಏನೋ ರಾಜಕಾರಣಿಗಳು ಬರ್ತಾರೆ, ಅವರು ಇವರು ಬರ್ತಾರೆ ಅನ್ನೋ ದಿವಸ ಮಾತ್ರ ರೋಡ್ ಕ್ಲೀನ್ ಆಗಿರುತ್ತೆ. ಆಮೇಲೆ ಕಸದವ್ರು ಅಂತೂ ಈ ಕಡೆ ತಿರುಗೇ ನೋಡಲ್ಲ. ಆ BBMP ಅಲ್ಲಿ ಅವ್ರು ಕೆಲಸ ಮಾಡ್ತಾ ಇದಾರೋ ಇಲ್ವೋ ಏನು ಅಂತಾನೆ ಗೊತ್ತಿಲ್ಲ, ಬರೇ ಸಂಬಳಕ್ಕೋಸ್ಕರ ಇದ್ ಮಾಡ್ತಾ ಇದಾರ ಅಂತಾನೆ ಗೊತ್ತಾಗುತ್ತೆ. ನಾವು ಎಷ್ಟ್ ಸತಿ ಬರೆದು ನಾನೇ ಖುದ್ದಾಗಿ ಬರೆದು ಕೊಟ್ಟಿದ್ದೀನಿ. ಇಲ್ಲಿ ಇವರು DK sir ಬಂದಿದ್ರು, ಅವತ್ತಿನ ದಿವಸ ಕೂಡ ನಾನು ಕೊಟ್ಟಿದ್ದೀನಿ, ಅಪ್ಲಿಕೇಶನ್ ಹಾಕಿದ್ದೀನಿ. ಈ ಥರ ಎಲ್ಲ ನಮ್ಗೆ ತುಂಬ ಇದು ಕಸದ ತುಂಬ ಪ್ರಾಬ್ಲಮ್ ಆಗಿದೆ. ಈಗ ನೋಡಿ, ಕೆಲ್ಸಕ್ಕೆ ಹೋಗೋರು ಒಂದೊಂದು ಕೈಯಲ್ಲಿ ಹಿಡ್ಕೊಂಡು ಹೋಗ್ತಾರೆ ನೋಡಿ, ಅಲ್ಲೆಲ್ಲ ಉದ್ದಕ್ಕೂ ಅಲ್ಲಲ್ಲೆಲ್ಲ ಬಿಸಾಕ್ಬಿಟ್ಟು ಬಿಸಾಕ್ಬಿಟ್ಟು ಹೋಗ್ತಾ ಇರ್ತಾರೆ. ನಾವು ಇಲ್ಲಿ ಮನೆಗಳಲ್ಲಿರೋರು ದಿನ ಎದ್ದು ಬೆಳಗ್ಗೆ 5 ಗಂಟೆ 4 ಗಂಟೆಗೆ ನಾವು ಕಾವಲಿರಕ್ಕಾಗತ್ತಾ? ರೋಡಲ್ಲಿ ಎಲ್ಲ ಸಿಕ್ಕಿದ್ರೆ ಅಲ್ಲಿ ಕಸ ಬಿಸಾಕ್ಬಿಟ್ಟು ಹೋಗ್ತಾ ಇದ್ದಾರೆ. ಯಾಕೆ ಅಂತಂದ್ರೆ ಅಲ್ಲಿ ಕಸ ಎತ್ತಕ್ಕೆ ಹೋದ್ರೆ ಅಲ್ಲಿ ಫೈನ್ ಹಾಕ್ತಾ ಇದ್ದಾರೆ ಅಂತ ಹೇಳ್ತಾರೆ. ಮತ್ತೆ BBMP ಬರ್ತಾರೆ, ಕೇಳ್ಕೊಂತಾರೆ, ಸುಮ್ಮನೆ ಹೊರ್ಟೋಗ್ತಾರೆ. ರೋಡ್ ಬರುತ್ತೆ, ಬರೇ ಮೇನ್ ರೋಡಿಗೆ ಮಾತ್ರ ಬರುತ್ತೆ ರೋಡು, ಈ ಸಂಧಿ ಗಿಂದಿಯಲ್ಲೆಲ್ಲ ಬರೋದಿಲ್ಲ.
ಬರೋದೇ ಇಲ್ಲ.
ಬಂದು ಯಾರ್ದು ನಿಮ್ಗೆ ಕಸ ಇದೆಯಾ ಇಲ್ವಾ ಏನು ಕೇಳಲ್ಲ. ಕಸ ಎತ್ಕೊಂಡು ಹೋಗಿ ಮಾತ್ರ ದುಡ್ಡು ಇಸ್ಕೊಳ್ತಾರೆ, 50 ರೂಪಾಯಿ 20 ರೂಪಾಯಿ ಎಲ್ಲ ಇಸ್ಕೊಂತಾರೆ.
ಹಾಗಾದ್ರೆ ನಿಮ್ MLA ಅವ್ರು ಏನ್ ಮಾಡ್ತಿದ್ದಾರೆ?
ಅವ್ರು ಏನ್ ಮಾಡ್ತಾ ಇದಾರೆ ಅಂತ ಗೊತ್ತಿಲ್ಲ ಮೇಡಮ್, ಎಲ್ಲ ನಿದ್ದೆ ಮಾಡ್ತಾ ಇದಾರ ಇಲ್ಲ ಅವ್ರವ್ರ ಮನೆ ವ್ಯವಸ್ಥೆ ಅವ್ರು ನೋಡ್ಕೊಳ್ತಾ ಇದಾರೋ ಗೊತ್ತಿಲ್ಲ. ಇಲ್ಲಿ ಬಂದು ಯಾರು ಜನಗಳ ಕಷ್ಟ ಅಂತೂ ಯಾರು ಕೇಳ್ತಾ ಇಲ್ಲ. ಈಗ ನಮ್ಗೆ ಲೇಡೀಸ್ಗಂತೂ ತುಂಬಾ ಬರ್ಡನ್ ಆಗ್ಬಿಟ್ಟಿದೆ. ಇವಾಗ ಯಾವ್ದು ಸಂಪಾದನೆ ಮಾಡಿದ್ ನಾವು ಮನೆ ಬಾಡಿಗೆ ಕಟ್ಟೋಣವಾ, ಇಲ್ಲ ಮನೇಲಿ ಮಕ್ಳಿಗೆ ಸ್ಕೂಲಿಗೆ ಸೇರ್ಸನ್ವಾ, ಕಾಲೇಜಿಗೆ ಸೇರ್ಸನ್ವಾ, ಇಲ್ಲ ಊಟ ತಿಂಡಿಗೆ ನೋಡೋಣ, ಏನ್ ಮಾಡೋಣ ಅಂತ ನಮ್ಗೆ ಅರ್ಥ ಆಗ್ತಾ ಇಲ್ಲ. ಈಗ ಬರ್ತಾ ಇರೋ ಪರಿಸ್ಥಿತಿ ಹೆಂಗಾಗಿದೆ ಅಂದ್ರೆ 50,000 ತಂದ್ರು ಕೂಡ ಮನೆ ಜೀವನ ನಡೆಯಲ್ಲ ಅಂತ ಪರಿಸ್ಥಿತಿಗೆ ಬಂದು ಕೂತಿದೀವಿ ನಾವು. ಮುಂದಕ್ಕೆ ಯಾವ ರಾಜಕೀಯ ರಣಿಗಳನ್ನ ಗೆಲ್ಲಿಸ್ಬೇಕು, ಯಾರನ್ನ ಬಿಡ್ಬೇಕು ನಮ್ಗೆ ಅರ್ಥ ಆಗ್ತಾ ಇಲ್ಲ. ಈಗ ನಡೀತಾ ಇರೋದೆಲ್ಲ ನೋಡ್ತಾ ಇದ್ರೆ ನಮ್ಗೆ ಯಾವ ಇದು ಎಲೆಕ್ಷನ್ ಅಲ್ಲಿ ನಾವು ಓಟೆ ಹಾಕೋದು ಬೇಡ ಅನ್ಸ್ಬಿಟ್ಟಿದೆ, ಅಷ್ಟೊಂದು ಬೇಜಾರಾಗ್ಬಿಟ್ಟಿದೆ ನಮ್ಗೆ. ಇವಾಗ ರಾಜಕಾರಣಿ ಮೇಲೆ ನಮ್ಗಳ ಮೇಲೆ ಅವ್ರಿಗೆ ನಮ್ಗೇನೆ ಹೋಗ್ಬಿಟ್ಟಿದೆ. ಏನ್ ಮುಂದಕ್ಕೆ ಯಾವ ತರ ಜೀವನ ಮಾಡ್ಬೇಕು, ಏನ್ ಮಾಡ್ಬೇಕು ಅಂತಾನೆ ಗೊತ್ತಾಗ್ತಾ ಇಲ್ಲ.
ಅಲ್ಲ, ಈಗ ತಾವು ಹೇಳಿದ್ರಿ ರಾಜಕಾರಣಿಗಳ ಮೇಲೆ ನಂಬಿಕೆ ಹೋಗಿದೆ ಅಂತ ಹೇಳಿ.
ಹೌದು
ಈಗ ಅಧಿಕಾರಿಗಳು ಜನರಿಗೋಸ್ಕರ ಅಂತ ಹೇಳಿನೇ ಗ್ಯಾರಂಟಿ ಯೋಜನೆಗಳನ್ನ ತಂದಿದಾರಲ್ಲ, ಅದ್ಯಾವ್ದು ತಲುಪ್ತಾ ಇಲ್ಲ?
ಮೇಡಮ್, ಮಾಡಿದ್ದಾರೆ, ಇಲ್ಲ ಅಂತ ಹೇಳಿಲ್ಲ, ಅವ್ರು ಮಾಡಿದ್ದಾರೆ, ನಮ್ಮ ಅನುಕೂಲಕ್ಕೆ ಮಾಡಿದ್ದಾರೆ.
ಓಕೆ.
ಆದ್ರೆ ನಮ್ಗೆ ಎಲ್ಲದರಲ್ಲೂ ಅನುಕೂಲ ಸಿಕ್ಕುತ್ತಾ ಮೇಡಮ್? 2,000 ರೂಪಾಯಿ ಕೊಟ್ರೆ ನಮ್ಗೆ ಇನ್ ಮಿಕ್ಕಿದೆಲ್ಲ ನಾವೆಲ್ಲ ಏನ್ ಖರ್ಚೇ ಇರಲ್ವಾ ನಮ್ಗೆ? ಇವಾಗ ಸಿಲಿಂಡರ್ ಎಷ್ಟು ರೇಟ್ ಆಗಿದೆ, ಮತ್ತೆ ದವಸ ಧಾನ್ಯಗಳು ಎಷ್ಟು ರೇಟ್ ಆಗಿದೆ, ಮತ್ತೆ ಓಡಾಡಕ್ ಬಸ್ ಒಂದು ಸೌಕರ್ಯ ಸಿಕ್ಕಿದ್ರೆ ಸಾಕ. 2,000 ರೂಪಾಯಿ ತಗೊಳ್ತೀವಿ. ಈಗ ಮೆಡಿಸನ್ನೇ ತಗೊಳ್ಳಿ, ಮನೇಲಿ ಇರೋರು ವಯಸ್ಸಾಗಿರೋರ್ಗೆ ಮೆಡಿಸನ್ಗೆ ಎಷ್ಟು ಖರ್ಚಿರುತ್ತೆ, ಪ್ರತಿಯೊಂದಕ್ಕೂ ಖರ್ಚಿರುತ್ತಲ್ವಾ? 2,000 ರೂಪಾಯಿ ನಮ್ಗೆ ಏನಕ್ಕಾಗುತ್ತೆ ಹೇಳಿ ಮೇಡಮ್? ಏನಕ್ಕೂ ಸಾಲಲ್ಲ. ಅವ್ರು ಕೊಡ್ತಾ ಇದಾರೆ ಅಂತ ಅಂದ್ಬಿಟ್ಟು ನಾವು ಆಸೆ ಪಡ್ತಾ ಇಲ್ಲ, ಅವ್ರು ನಮ್ ದುಡ್ಡೇ ನಮಗೆ ಕೊಡ್ತಾ ಇರೋದು, ಬೇರೆ ಏನು ಕೊಡ್ತಾ ಇಲ್ಲ, ಬೇರೆದು ಯಾವುದು ನಮಗೋಸ್ಕರ ಅಂತ ಏನು ಮಾಡಿಲ್ಲ.
ಓಕೆ.
ಆದ್ರೆ ಇನ್ನೊಂದು ನಮ್ಗೆ ಇಲ್ಲಿ ಮನೆ ಬಾಡಿಗೆ ಕಟ್ಟೋದ ನೋಡ್ತಾ ಇದೀರಲ್ಲ ನೀವೇ ಇವತ್ತಿನ ದಿವಸ ಎಂತ ಪರಿಸ್ಥಿತಿ ಬಂದಿದೆ ಅಂತ ಅಂದ್ಬಿಟ್ಟು. ಆ ಥರ ಪರಿಸ್ಥಿತಿಯಲ್ಲಿ ನಾವು ಹೆಂಗ್ ಜೀವನ ಮಾಡೋದು ಅಂತ ನಮ್ಗೆ ಕಷ್ಟ ಆಗಿದೆ. ಈಗ ನೋಡ್ರಿ, ನೀರಿಗೆ ಇಷ್ಟೊತ್ತು ನೀರ್ ಸಮಸ್ಯೆ ಅಂದ್ರು. ಈ ರೋಡಲ್ಲಿ ತಿಂಗ್ಳಿಗೆ 3 ಸತಿ ನೀರ್ ಓಡಿಸ್ತಾರೆ ಅಂದ್ರೆ ಒಂದ್ ಲೋಡ್ಗೆ 700 ರೂಪಾಯಿ, 3 ಲೋಡ್ಗೆ ಎಷ್ಟಾಯ್ತು ಹೇಳಿ? ಅವರು ಇವಾಗ ಉಚಿತವಾಗಿ ನೀರು ಕೊಡ್ತಾರೆ ಅಂತ ಹೇಳ್ತಾರೆ. ಉಚಿತವಾಗಿ ನೀರು ಕೊಡೋರು ಈ ರೋಡಿಗೆ ಬಂದ್ರೆ ಆ ರೋಡಿಗೆ ಬರಲ್ಲ, ಆ ರೋಡಿಗೆ ಬಂದ್ರೆ ಇನ್ನೊಂದು ರೋಡಿಗೆ ಬರಲ್ಲ. ಇವಾಗ ನಾವು ಕೇಳಿದ್ರೆ ಅಂದ್ರೆ ನಿಷ್ಠೂರ ಆಗ್ತೀವಿ.
ಓಕೆ, ಎಷ್ಟು ದಿನಕ್ಕೆ ಒಂದ್ಸಲ ನಿಮ್ಗೆ ಉಚಿತ ನೀರನ್ನ ಕೊಡ್ತಾರೆ?
ಅಮ್ಮ ನಿಮ್ಗೆ ಅವ್ರು ಯಾರು ಹೇಳಿದಾರೋ ಅವ್ರಿಗೆ ಮಾತ್ರ ನಾವು ನೀರು ತಂದಾಕ್ತೀವಮ್ಮ, ನಾವು ಎಲ್ಲರಿಗೂ ತಂದಾಕಕ್ಕಾಗಲ್ಲ ಅಂತ ಅವ್ರು ಹೇಳ್ತಾರೆ.
ಅವರೇ ಹೇಳ್ತಾರೆ.
ಅವ್ರೇ ಹೇಳ್ತಾರೆ 5 ಮನೆ ಇದ್ರೆ ಒಂದ್ ಲೋಡ್ ಬಿಡ್ತೀವಿ, ಅರ್ಧ ಲೋಡ್ ಇಲ್ಲ ಹಾಕ್ತೀವಿ, ಇನ್ನು ಅರ್ಧ ಲೋಡ್ ಆ ಕಡೆಗೆ ಹಾಕ್ತೀವಿ ಅಂತಾರೆ.
ಓಕೆ.
ಇವಾಗ ನೀರ್ ಬಿಡೋರ್ಗು ಕೂಡ ನಾವು ದುಡ್ಡು ಕೊಡ್ತಾ ಇದೀವಿ. ನೀವು ಇವಾಗ ಬೇರೆ ನೀರ್ ಬರ್ತಾ, ಬೋರೋ ನೀರ್ ಬರ್ತಾ ಇದೆಯಲ್ಲ, ಅವ್ರಿಗೂ ನಾವು ದುಡ್ಡು ಕೊಡ್ತಾ ಇದೀವಿ, ತಿಂಗಳಿಗೆ ಇಷ್ಟು ಅಂತ ಕೊಡ್ತಾ ಇದೀವಿ.
ಓಕೆ.
ಅದ್ರಲ್ಲೂ ನೀರ್ ಬರ್ತಾ ಇರೋದ್ರಲ್ಲೂ ನಾವು ದುಡ್ಡು ಕೊಡ್ತಾ ಇದೀವಿ. ಎಲ್ಲದಕ್ಕೂ ದುಡ್ಡೇ ಮೇಡಮ್. ಈ ಬೆಂಗಳೂರಲ್ಲಿ ಇರೋದ್ರಿಂದ ಪ್ರತಿಯೊಂದಕ್ಕೂ ದುಡ್ಡೇ. ದುಡ್ಡಿಲ್ದಲೇ ಜೀವನ ಮಾಡಕ್ಕೆ ಆಗಲ್ಲ.
ದುಡ್ಡಿಲ್ದೆ ಏನು ಇಲ್ಲ ಅನ್ನುವಂಥದ್ದು. ಇಲ್ಲಿ ಅಮ್ಮ, ನೀವು ಆಗ್ಲೇ ಹೇಳಿದ್ರಿ ಮನೇಲಿ 3-4 ಜನ ಹೆಣ್ಮಕ್ಳು ಇರೋರು ಹೆಂಗಿರ್ಬೇಕು ಅಂತ ಹೇಳಿ. ನಿಮ್ಮ ಏರಿಯಾದಲ್ಲಿ ಹೆಣ್ಣು ಮಕ್ಳಿಗೆ ಸೇಫ್ಟಿ ಇದೆಯಾ?
ಸೇಫ್ಟಿ ಫಸ್ಟೆಲ್ಲ ಚೆನ್ನಾಗಿತ್ತು. ಇವಾಗ ಈ ನಡುವೆನೇ ಅವ್ರು ಹೇಳ್ದಂಗೆ ಸ್ವಲ್ಪ ಪ್ರಾಬ್ಲಮ್ ಇದೆ. ಯಾರು ಬರಲ್ಲ ನೈಟಲ್ಲಿ, ಯಾರು ಬಂದು ಕೇಳಲ್ಲ. ನಮಗೂ ಭಯ ಆಗುತ್ತೆ ಇಲ್ಲಿ ಇರೋದಕ್ಕೂ, ಏನಾನ ಮಾತಾಡಕ್ಕೂ, ಅವ್ರ ಹತ್ರ ಏನು ಕೇಳಕ್ಕೂ ಭಯ ಆಗುತ್ತೆ.
ನಿನ್ನೆ ಪೊಲೀಸವ್ರು ಬಂದು ಇಬ್ಬರನ್ನ ಹಿಡ್ಕೊಂಡು ಹೋದ್ರು.
ಓಕೆ
ಹೋಗಿದ್ದಾರೆ.
ಓಕೆ, ಯಾವ
ಕಳ್ತನ ಎಲ್ಲೋ ಕಳ್ತನ ಮಾಡಿ
ಕಳ್ತನ ಮಾಡ್ತಾರೆ ಜಾಸ್ತಿ ಹುಡುಗರು, ಪೋಲಿ ಹುಡುಗರು ಹಗ್ಲೆಲ್ಲ ನೋಡ್ತಾರೆ, ನೈಟಲ್ಲಿ ಬಂದು ಏನನ್ನ ಎತ್ಕೊಂಡು
ಕಾರಣಕ್ಕೆ? ಓಕೆ
ನೈಟಲ್ಲಿ ಬಂದು ಗಾಡಿಯಲ್ಲಿ ಪೆಟ್ರೋಲ್ ಇರಲ್ಲ ಮೇಡಮ್, ಪೆಟ್ರೋಲ್ ಎಲ್ಲ ಕದೀತಾ ಇದ್ದಾರೆ.
ಹೋಗ್ತಾರೆ. ಗಾಡೀಲಿ ಪೆಟ್ರೋಲು ಕಳ್ತನ ಮಾಡ್ಕೊಂಡು ಹೋಗ್ತಾರೆ. ಆ ಥರ ಇದೆ,
ಆ ತರ
ಓಕೆ,
ಏನು ಮಾಡೋಕ್ಕಾಗಲ್ಲ.
ಪರಿಸ್ಥಿತಿ ಬಂದಿದೆ.
ಫಸ್ಟೆಲ್ಲ ಸೇಫ್ಟಿಯಾಗೇ ಇತ್ತು, ಇವು ಈ ನಡುವೆ ಜಾಸ್ತಿ ಆಗ್ತಾ ಇದೆ.
ಇವಾಗ ನಾವು ಏನ್ ಮಾತಾಡಿದ್ರು ಭಯ ಆಗುತ್ತೆ ಹುಡುಗರಿಗೆ.
ನೈಟ್ ಆದರೆ ರೌಂಡ್ಸ್ ಹೊಡಿತಾ ಇರ್ತಾರೆ ಹುಡುಗರು.
ಸಂಜೆ.
ಯಾವ ಟೈಮಲ್ಲಿ ಏನ್ ಮಾಡ್ತಾರೆ ಅಂತ ನಮಗೂ ಭಯ ಆಗುತ್ತೆ.
ನಾವೇನು ಮಾಡೋಕ್ಕಾಗುತ್ತೆ, ನಾವೆಲ್ಲ ಮಲ್ಕೊಂಡಿರ್ತೀವಿ. ಆಚೆ ಏನು ಮಾಡ್ಬಿಟ್ಟು ಹೋದ್ರೇನು ಗೊತ್ತಾಗಲ್ಲ.
ಬಾಟಲ್ ತೆಗೆದು ಬರಕ್ಕೂ.
ಸೊ ಒಟ್ಟಾರೆಯಾಗಿ ಈ ಏರಿಯಾದಲ್ಲಿ ಸಮಸ್ಯೆಗಳು ಕೇವಲ ಒಂದಲ್ಲ ಎರಡಲ್ಲ. ಓಟ್ ಹಾಕ್ಸ್ಕೊಳ್ಳೋಕೆ ಬರುವಂತಹ ಅಧಿಕಾರಿಗಳು ಜನರ ಸಮಸ್ಯೆ ಅಂದ್ರೆ ಯಾಕೆ ಈ ಏರಿಯಾಗ್ ಬರ್ತಾ ಇಲ್ಲ? ವಾರಕ್ಕೆ ಒಂದು ಬಾರಿ ಟ್ಯಾಂಕರ್ ಓಡಾಡುತ್ತೆ, ಆದ್ರೆ ಮನೆಗ್ ಬಂದ್ ನೀರ್ ಹಾಕಲ್ಲ. ಹಾಗಾದ್ರೆ ಆ ನೀರ್ ಹೋಗ್ತಾ ಇರೋದು ಎಲ್ಲಿಗೆ? ಅಧಿಕಾರಿಗಳು ಅನ್ಸ್ಕೊಂಡಿರುವಂತಹ ಅಧಿಕಾರಿಗಳು ಎಲ್ಲಿದ್ದಾರೆ? ಜವಾಬ್ದಾರಿಯುತ ಜನನಾಯಕರು ಅಂತ ಹೇಳಿ ಅವ್ರನ್ನ ಕೂಗ್ತಾರೆ. ಅವ್ರಿಗೋಸ್ಕರ ಅಂತ ಜನರು ಇಲ್ಲಿ ಪರದಾಡ್ತಾ ಇದ್ದಾರೆ. ಅವರ ಸಮಸ್ಯೆನ ಕೇಳೋದಕ್ಕೆ ನೀವ್ ಯಾರು ಬರ್ತಾ ಇಲ್ಲ ಅಂತಂದ್ರೆ ನಿಮ್ಮನ್ನ ನಾಯಕರು ಅನ್ನೋದಕ್ಕೂ ಆಗಲ್ಲ ಅನ್ನುವಂತಹದ್ದು ಇಲ್ಲಿರುವಂತಹ ಸ್ಥಳೀಯರ ಒಂದು ಆಕ್ರೋಶವಾಗಿರುವಂತದ್ದು. ಇನ್ನೊಂದಷ್ಟು ಜನರನ್ನ ಮಾತಾಡ್ಸ್ತಾ ಹೋಗ್ತೀನಿ, ಅವರ ಸಮಸ್ಯೆ ಏನು ಅಂತ ನಾನು ಕೇಳ್ತಾ ಹೋಗ್ತೀನಿ ಒಂದು ಸಣ್ಣ ವಿರಾಮದ ಬಳಿಕ.
ಪ್ಲಾನಿಂಗ್ ಇಲ್ಲದ ಕಾರ್ಯಕ್ರಮ ಹಾರಿ ಹೋಯಿತು 11 ಅಭಿಮಾನಿಗಳ ಪ್ರಾಣ. ಸರ್ಕಾರ, ಪೊಲೀಸ್, ಇಂಟೆಲಿಜೆನ್ಸ್ ಫೇಲ್ಯೂರ್. ದುರಂತಕ್ಕೆ ಹೊಣೆ ಯಾರು? ರಾಜಕಾರಣಿಗಳ ಬೇಜವಾಬ್ದಾರಿತನ, ಇದು ಕ್ರೆಡಿಟ್ಗಾಗಿ ಕಾರ್ಯಕ್ರಮನ. ಈ ಸಲ ತಪ್ ನಮ್ದೇ. ರಾತ್ರಿ 9:27ಕ್ಕೆ.
One-stop solution for all electrical services. We undertake all kinds of BESCOM licensing, inspectorate licensing, solar licensing, government electrical projects, AMCs of transformers, DG sets, lifts, HT yard, MEP projects, solar power projects, residential layout poles and UG electrification works, street light, LT and HT electrical works on a turnkey or individual basis. Discover the app that makes life easier.
Our office address: first floor, number 26, beside Metro Station, Sandal Soap Factory, Suburb, Rajajinagar, Bengaluru, Karnataka 560055. Our website, hellopower.in. Mail ID, reaches@hellopower.in. Office number 08023322669. Customer care number 1800 569 2277.
1981 circus ಕಂಪನಿಗೆ ಬೆಂಕಿ, 92 ಸಾವು, ಬೆಚ್ಚಿ ಬಿದ್ದಿತ್ತು ಬೆಂಗಳೂರು. ಹೊತ್ತಿ ಉರಿದ ವೀನಸ್ ಸರ್ಕಸ್ ಕಂಪನಿ, ಬಿದ್ದಿದ್ದು ಸಾಲು ಸಾಲು ಹೆಣ. ಉಸಿರು ಚೆಲ್ಲಿದ್ರು 56 ಮಕ್ಕಳು, 21 ಮಹಿಳೆಯರು, 15 ಪುರುಷರು. ಆರ್ಸಿಬಿ ಸಂಭ್ರಮ ತಂದ ಸಾವು, 11 ಬಲಿ. ಇದು ರಾಜ್ಯದ ಎರಡನೇ ಮಹಾದುರಂತ. Ring of fire, Venus circus ದುರಂತ. ವೀಕ್ಷಿಸಿ ಪ್ರೈಮ್ ಕ್ರೈಮ್ ರಾತ್ರಿ 10:27ಕ್ಕೆ.
ವಿರಾಮದ ಬಳಿಕ ಮತ್ತೊಮ್ಮೆ ತಮ್ಮೆಲ್ಲರಿಗೂ ಸ್ವಾಗತ. ಸಮಸ್ಯೆಗಳ ಸಾಗರವೇ ಈ ಏರಿಯಾದಲ್ಲಿ ತುಂಬಿ ಹರಿತಾ ಇದೆ. ಅದು ಮಳೆಯಿಂದ ಅಲ್ಲ, ಜನರ ಜೀವನ ಸಂಕಷ್ಟಕ್ಕೆ ಸಿಲುಕಿ ಅನ್ನುವಂತಹದ್ದು. ಇಲ್ಲಿ ಸ್ಥಳೀಯರಿದ್ದಾರೆ, ಅವ್ರನ್ನ ಮಾತಾಡ್ಸ್ತಾ ಹೋಗ್ತೀನಿ. ಸರ್ ನಮಸ್ತೆ, ತಮ್ಮ ಹೆಸರು?
ಅಣ್ಣಪ್ಪ ಅಂತ ಹೇಳಿ.
ಎಷ್ಟು ವರ್ಷದಿಂದ ತಾವಿಲ್ಲಿದ್ದೀರಾ?
ಇಲ್ಲಿ 22 ವರ್ಷದಿಂದ ಇದ್ದೀವಿ.
ಓಕೆ, ತಮ್ಮ MLA ಯಾರು sir?
M A Krishnappa, M Krishnappa sir.
Krishnappa sir. ಯಾವತ್ತಾದ್ರೂ ಬಂದಿದ್ದಾರಾ ಇಲ್ಲಿಗೆ?
ಬರ್ತಾರೆ ಹೋಗ್ತಾರೆ ಅಷ್ಟೇ. ಏನಾದ್ರು ಫಂಕ್ಷನ್ ಇದ್ರೆ ಬರ್ತಾರೆ ಹೋಗ್ತಾರೆ.
ಓಕೆ
ಆದ್ರೆ ಇಲ್ಲಿ ಜನಗಳ ಸಮಸ್ಯೆ ಏನಿದೆ ಅಂತ ಯಾರನ್ನೂ ನಿಲ್ಲಿಸಿ ಕೇಳಲ್ಲ.
ಓಕೆ.
ಅವ್ರ ಪಾಡಿಗೆ ಅವ್ರು ಬರ್ತಾರೆ, ಫಂಕ್ಷನ್ ಮುಗಿಸ್ಕೊಂತಾರೆ, ಹೋಗ್ತಾರೆ ಅಷ್ಟೇ. ನಾವು ಕಸದ ಸಮಸ್ಯೆ ಇದು ಎಲ್ಲ ಇಲ್ಲಿ BBMP ಕೆಲಸ ಮಾಡ್ತಾರಲ್ಲ ಪೌರ ಕಾರ್ಮಿಕರು, ಅವ್ರನ್ನ ಕೇಳ್ತೀವಿ, ಸರ್ ನಮ್ಮ ರೋಡಿಗೆ ಗಾಡಿ ಬರಲ್ಲ, ಆಮೇಲೆ ಕಸದ ಗಾಡಿ ಯಾಕೆ ಬರಲ್ಲ ಅಂತ ಕೇಳ್ತೀವಿ. ಸರ್ ನಾವು ಅಲ್ಲಿ ಅಧಿಕಾರಿಗಳು ತಿಳಿಸಿದ್ರೆ ನಮಗೆ ಗಾಡಿ ಹಾಕ್ಕೊಟ್ರೆ ನಾವು ಬರ್ತೀವಿ, ನೀವು ಹೋಗಿ ಕಂಪ್ಲೇಂಟ್ ಮಾಡಿ ಅಂತ ಹೇಳ್ತಾರೆ. ಆದ್ರೂ ನಾವು 2-3 ಸಲ ಹೋಗಿದ್ದು, ಅಲ್ಲೇನು ಹೇಳಿದ್ರು ಅಂದರೆ ಗಾಡಿ ಇರೋದು 3 ಗಾಡಿ ಸರ್, ನಾವು ಅಂಜನಾಪುರಕ್ಕೆ ಕಳಿಸ್ಲಾ, ಮಾರುತಿ ಬಡಾವಣೆ ಕಳಿಸ್ಲಾ, ಇಲ್ಲ ಲೇಔಟಿಗೆ ಕಳಿಸ್ಲಾ ಅಂತ ಹೇಳಿದ್ರು. ಆಮೇಲೆ ಇನ್ನೊಂದು 2 ವಾರ ವೆಯ್ಟ್ ಮಾಡಿ ನಾವು ಕಳಿಸ್ತೀವಿ, ವ್ಯವಸ್ಥೆ ಮಾಡ್ತೀವಿ ಅಂದ್ರು. ಆದರೆ ಇದುವರೆಗೂ ಗಾಡಿ ಬರಲೇ ಇಲ್ಲ.
ಹಂಗಾಗಿ ಎಲ್ಲ ಕಸನೆಲ್ಲ ತಗೊಂಡೋಗಿ ಅಲ್ಲಿ ಮೇನ್ ರೋಡಲ್ಲಿ ಹಾಕ್ತಾರೆ. ಹಾಗಾಗಿ ಅಲ್ಲಿ ಸ್ಕೂಲ್ ಇದೆ, NBN school ಇದೆ. ಆ ಸ್ಕೂಲ್ ಮಕ್ಕಳೆಲ್ಲ ಓಡಾಡ್ತಾರೆ. ತುಂಬ ಎಲ್ಲ ಗಲೀಜಾಗಿರುತ್ತೆ ಎಲ್ಲ. ಅದು ವಾಸನೆ ಎಲ್ಲ ಕುಡಿದು ಮಕ್ಳಿಗೆ ವಿಪರೀತ ಜ್ವರ, ಕೆಮ್ಮು ಎಲ್ಲ ಕಾಯಿಲೆ ಬೀಳ್ತಾವ್ರೆ. ಅದೆಲ್ಲ ಸಮಸ್ಯೆ ಜಾಸ್ತಿ ಆಗ್ತಾ ಇದೆ. ಹಾಗಾಗಿ ಇಲ್ಲಿರೋ ಜನಗಳು ಏನು ಮಾಡ್ತಾವ್ರೆ ಅಂದರೆ, ಇವಾಗ ಈ ಬೇರೆ ಸಮಸ್ಯೆನೇ ಬೇಡಪ್ಪ, ಎಲ್ಲರೂ ಬೇರೆ ಕಡೆ ಹೋಗ್ಬಿಡೋಣ, ಮಕ್ಕಳು ಮರಿ ಜೀವನ ಮಾಡೋಕ್ಕಾಗಲ್ಲ ಅನ್ನೋ ದೃಷ್ಟಿ ಬಂದ್ಬಿಟ್ಟವ್ರೆ. ಇವಾಗ ಆ ದೃಷ್ಟಿ ಬಂದಿರೋದ್ರಿಂದ ಇಲ್ಲೇ ಜನ ಏನು ಮಾಡ್ತಾವ್ರೆ ಅಂದರೆ, ಇವಾಗ ಕಾವೇರಿ ಪೈಪ್ ಎಲ್ಲ ಹಾಕವ್ರೆ. ಅದು ಇನ್ನೂ ಪೈಪ್ ಪೂರ್ತಿ ಕ್ಲಿಯರ್ ಆಗಿಲ್ಲ. ನಾವು ಆ ಕಡೆ ಬಿಟ್ಟರೆ ಈ ಕಡೆ ಬಿಡಲ್ಲ, ಈ ಕಡೆ ಬಿಟ್ಟರೆ ಆ ಕಡೆ ಬಿಡಲ್ಲ. ಜನ ಕೇಳಿದ್ರೆ ಅಧಿಕಾರಿಗಳನ್ನ, ಇನ್ನೂ ರೆಡಿ ಮಾಡ್ತಾ ಇದೀವಿ, ಶಾಂಪಲ್ ನೋಡ್ತಾ ಇದೀವಿ, ಮಾಡ್ಕೊಡ್ತೀವಿ ಅಂತ ಹೇಳ್ತಾವ್ರೆ. ಆಗಲೇ ಪೈಪ್ ಅಳವಡಿಸಿ ಸುಮಾರು ಒಂದು 4-5 ವರ್ಷ ಆಯಿತು, ಇದುವರೆಗೂ ಕಾವೇರಿ ನೀರು ಬರಲಿಲ್ಲ.
ಅಲ್ಲ, 5 ವರ್ಷದಿಂದ ಅಧಿಕಾರಿಗಳು ನಿಮ್ಮ ಸಮಸ್ಯೆನ ಕೇಳಿಲ್ಲ, ನೀರು ಬರ್ತಿಲ್ಲ ಅಂತ ಹೇಳ್ತೀರಿ. ಬೇಸಿಕ್ ನೀಡ್ ಸರ್, ಆ ನೀರು ಕೊಡ್ತಾ ಇಲ್ಲ ಅಂತಂದ್ರು ತಾವೆಲ್ಲ ಯಾಕೆ ಕೈ ಕಟ್ಕೊಂಡು ಕೂತಿದ್ದೀರಾ?
ನಾವು ಅವಾಗ ಇದೆಲ್ಲ ಕಾವೇರಿ ಪೈಪ್ ಹಾಕ್ಸೋದು, ಎಲ್ಲ ಕಲೆಕ್ಷನ್ ಕೊಡ್ಸೋದು, ನೀರು ಬರುತ್ತೆ, ಅಲ್ಲಿ ಆರ್ಡರ್ ಆಗಿಲ್ಲ ಅಂತ ಹೇಳಿದ್ರು. ಇವಾಗ ಮೀಟ್ರುಗಳು ಹಾಕ್ತೀವಿ, ಮೀಟ್ರುಗಳು ಹಾಕ್ಸ್ಕೊಳ್ಳಿ ಅಂತ ಹೇಳ್ತಾವ್ರೆ, ಎಲ್ಲ ಅಪ್ಲಿಕೇಶನ್ ಕೊಡಿ ಅಂತ ಹೇಳ್ತಾವ್ರೆ. ಆಲ್ಮೋಸ್ಟ್ ಎಲ್ಲ ಅಪ್ಲಿಕೇಶನ್ ಕೊಟ್ಟವ್ರೆ. ಆದರೆ ಅಪ್ಲಿಕೇಶನ್ ಕೊಟ್ಟವ್ರೆ, ಕಾಸು ಕಟ್ಟಬೇಕು ಮೀಟ್ರ್ ಹಾಕಕ್ಕೆ ಅಂತ ಹೇಳ್ತಾವ್ರೆ. ನೀರೇ ಬಿಟ್ಟಿಲ್ಲ ನೀವು, ಒಂದು ಸಲಿನೂ ನೀರೇ ಬಿಟ್ಟಿಲ್ಲ, ನಾವು ದುಡ್ಡೇ ಕಟ್ಟಲಿ, ನೀವು ನೀರು ಬಿಡ್ತೀರಲ್ಲ ಅಂತ ಏನು ಗ್ಯಾರಂಟಿ? ನಮಗೆ ಫಸ್ಟ್ ನೀರು ಕೊಡಿ, ಆಮೇಲೆ ನಾವು ಕಟ್ತೀವಿ ಅಂತ ಇಲ್ಲೇ ಜನ ಹೇಳ್ತಾವ್ರೆ.
ಓಕೆ, ಹಂಗಾದ್ರೆ ನೀವು ನೀರಿನ ಬಿಲ್ ಕಟ್ಟಿಲ್ಲ ಸದ್ಯಕ್ಕೆ?
ಆದರೆ ನೀರೇ ಬಿಟ್ಟಿಲ್ಲ, ನೀರೇ ಬರ್ತಾ ಇಲ್ಲ, ನೀರು ಬಿಲ್ ಕಟ್ಟಕ್ಕೆ ಮೀಟ್ರ್ ಹಾಕ್ತೀವಿ ದುಡ್ಡು ಕಟ್ಟಿ ಅಂತ ಕೇಳ್ತಾವ್ರೆ.
ಓಕೆ
ನೀರೇ ಬಿಟ್ಟಿಲ್ಲ, ಎಲ್ಲ ಅಪ್ಲಿಕೇಶನ್ ಕೊಡಿ ನಾವು ಮೀಟ್ರ್ ಹಾಕ್ತೀವಿ ಅಂತ ಕೇಳ್ತಾವ್ರೆ. ಆದ್ರೆ ಕಾವೇರಿ ನೀರೇ ಬರ್ತಾ ಇಲ್ಲ. ಒಂದ್ ಕಡೆ ಶಾಂಪಲ್ಲಿ ಬಿಡ್ತಾವ್ರೆ. ಮೊನ್ನೆ ಬಿಟ್ಟಿದ್ರು, ಆ ಮೋರಿಯಲ್ಲಿ ಫುಲ್ ನೀರು ಹರಿದು ಹೋಗ್ತಾ ಇತ್ತು. ನಮ್ ರೋಡಿಗೆ ಬರ್ತಾ ಇಲ್ಲ ಸರ್ ಅಂತ ಕೇಳಿದ್ರೆ, ಇನ್ನು ರೆಡಿ ಮಾಡಿಲ್ಲಪ್ಪ, ಮಾಡ್ತೀವಪ್ಪ, ನೀವು ಅಪ್ಲಿಕೇಶನ್ ಹಾಕಿ ಮಾಡ್ತೀವಿ ಅಂತ ಹೇಳ್ತಾರೆ.
ಓಕೆ ಸರ್, ನೀರನ್ನುವಂತಹದ್ದು ಪ್ರತಿಯೊಬ್ಬ ಮನುಷ್ಯನಿಗೆ ಬೇಕಾಗಿರುವಂತಹದ್ದು. ಅದನ್ನೇ ಇವತ್ತು ದುಡ್ಡು ಕೊಟ್ಟು ಕೊಂಡ್ಕೊಳ್ಳುವಂತಹ ಪರಿಸ್ಥಿತಿಯಲ್ಲಿ ತಾವೆಲ್ಲ ಇದ್ದೀರಾ. ಯಾಕೆ ಅಧಿಕಾರಿಗಳು ತಿರುಗಿ ನೋಡಲ್ಲ ಅಂತ ತಾವೆಲ್ಲ ಕೈ ಕಟ್ಕೊಂಡ್ ಕೂತಿದ್ದೀರಾ?
ಇಲ್ಲ ಮೇಡಮ್, ನಾವು MLA ಸಾಹೇಬ್ರ ಹತ್ರ ಹೋಗಿದ್ದೀವಿ, ನಮ್ಮ ಕಾರ್ಪೊರೇಟರ್ ಟಿ ನಾರಾಯಣ ಹತ್ರ ಹೋಗಿದ್ದೀವಿ. ಅವರು ವ್ಯವಸ್ಥೆ ಮಾಡ್ತಾ ಇದ್ದಾರೆ. ಮಾಡ್ತಾ ಇದ್ರು ಕೆಲವೊಂದು ಪ್ರಾಬ್ಲಮ್ ಅಂದ್ರೆ, ಕೆಲವು ಈಗ ಚೇಂಬರ್ ಹೈಟ್ ಇದೆ ಇಲ್ಲಿ, ಈ ರೋಡಲ್ಲಿ ಗಾಡಿ ಬರಲ್ಲ.
ಓಕೆ,
ಪಾಪ ಅವ್ರು ನೀರೇನು ಕಳಿಸ್ತಾ ಇದ್ದಾರೆ ಟಿ ನಾರಾಯಣ ಅವರು, ಗಾಡಿ ಬರಲ್ಲ. ಆಮೇಲೆ BBMP ಅವರು ಬಂದು ಕಸ ತೆಗಿತಾ ಇಲ್ಲ, ಅದು ಸಮಸ್ಯೆಗಳು.
ಈಗ ಗಾಡಿ ಬರ್ತಾ ಇಲ್ಲ ಅಂತಂದ್ರೆ ವ್ಯವಸ್ಥೆ ಏನ್ ಮಾಡ್ಬೇಕು ಅದನ್ನು ಮಾಡ್ತಾ ಇಲ್ವಲ್ಲ. ಗಾಡಿ ಬರ್ತಾ ಇಲ್ಲ ಅಂತ ಹೇಳಿ ಅವ್ರೇನಾದ್ರು ಹಾಗೆ ತಾವೇನಾದ್ರೂ ಜೀವನ ಮಾಡದೆ ಇದ್ದಾರಾ?
ಸ್ಟಾಪ್ ಮಾಡ್ತಾ ಇದ್ದಾರೆ, ಸ್ಟಾಪ್ ಕಮ್ಮಿ ಇದೆ, ಇವಾಗ ರೆಡಿ ಮಾಡ್ತಾ ಇದ್ದೀವಿ ಅಂತ ಇದ್ದಾರೆ.
ಅಲ್ಲ, 3 ವರ್ಷದಿಂದನೂ ಸಹ ಇವ್ರಿಗೆ ಸ್ಟಾಪ್ ಸಿಗ್ತಾ ಇಲ್ಲ ಅಂತಂದ್ರೆ ಹೇಗೆ?
ಈಗ ನೆಕ್ಸ್ಟ್ ತೊಗೊಂತೀವಿ, ನೆಕ್ಸ್ಟ್ ತೊಗೊಂತೀವಿ ಅಂತಾರೆ, ಹಳಬ್ರು ಬಿಟ್ಟೋಗಿದ್ದಾರೆ ಅಂತಾರೆ, ಕೆಲವರು ಎಕ್ಸ್ಪೈರ್ ಆಗ್ಬಿಟ್ಟಿದ್ದಾರೆ.
ಓಕೆ, ಹಾಗಾದ್ರೆ ನೀವೇ ಸ್ಟಾಪ್ ಅನ್ನ ರೆಡಿ ಮಾಡ್ಬೋದಲ್ವಾ?
ಇದು ಸಮಸ್ಯೆ ಹೇಳ್ತಾನೆ ಇದ್ದಾರೆ ಮೇಡಮ್. ಮಾಡ್ಬೋದು, ಅವರು ಬಂದು ಹೇಳ್ಬೇಕಲ್ಲ ಮೇಡಮ್, ಇಲ್ಲಿ ಬರ್ಬೇಕಲ್ವಾ?
ಅಧಿಕಾರಿಗಳಿಗೆ ಒಂದು ಕುಂಟು ನೆಪ ಅನ್ನುವಂತಹದ್ದು. ಯಾಕಂತಂದ್ರೆ ಸಮಸ್ಯೆಗಳು ಇಲ್ಲಿ ತುಂಬಾ ಇದಾವೆ, ತಿರುಗ್ ನೋಡ್ತಾ ಇಲ್ಲ. ಶಾಸಕರು ಎಂ ಕೃಷ್ಣಪ್ಪ ಅವರು ನೀವು ತುಂಬಾ ಚೆನ್ನಾಗಿ ಕೆಲಸ ಮಾಡ್ತೀರಾ ಅನ್ನುವಂಥದ್ದನ್ನ ನಾನು ಈಗಾಗ್ಲೇ ಒಂದಷ್ಟು ಜನರ ಕಡೆ ಮುಂಚೆ ಕೇಳಿದ್ದೆ. ಆದ್ರೆ ಇಲ್ಲಿರುವಂತ ಜನರಿಗೂ ಸಹ ನೀವು ಸಮಸ್ಯೆನ ಕ್ಲಿಯರ್ ಮಾಡ್ಕೊಡ್ಬೇಕು, ಸ್ಥಳಕ್ಕೆ ಭೇಟಿ ನೀಡ್ಬೇಕು. ಬೇಸಿಕ್ ನೀಡ್ರಿ, ನೀರೇ ಅವ್ರಿಗೆ ಸಿಗ್ತಾ ಇಲ್ಲ. ಸೊ ಅದನ್ನ ಒದಗಿಸ್ಬೇಕು. ನೀವು ಒದಗಿಸಿದ್ರೆ ಜನನಾಯಕರು ಅನ್ಸ್ಕೊಂಡಿದ್ದಕ್ಕೂ ಒಂದು ಉತ್ತಮ ಹೆಸರಿದೆ, ಅದು ಉತ್ತಮ ಆಗುತ್ತೆ ಇನ್ನಷ್ಟು ಅಂತ ಹೇಳಿ. ಸರ್, ಇಲ್ಲಿ ನೀವು ಸಹ ನೀರಿನ ಸಮಸ್ಯೆ ಅನುಭವಿಸ್ತಾ ಇದ್ದೀರಾ, ಅದು ಬಿಟ್ಟು ಬೇರೆ ಏನೇನ್ ಸಮಸ್ಯೆ ಇದಾವೆ?
ಇಲ್ಲಿ ಅದೇ ಪೊರ್ಕಿಗಳು ಕಾಟ ಜಾಸ್ತಿ ಆಯಿತು ಮೇಡಮ್. ನೈಟಲ್ಲಿ ಇಲ್ಲಿ ಮಾತಾಡ್ಸಕ್ಕೆ ಹೋದ್ರೆ ಅವ್ರು ನಮ್ಮ ಮೇಲೆ ಜಗಳಕ್ಕೆ ಬರ್ತಾರೆ.
ಹ್ಮ್ ಹ್ಮ್
ಅದು ನೈಟಲ್ಲಿ ತುಂಬ ಪೊರ್ಕಿಗಳು ಕಾಟ, ಹೆಣ್ಮಕ್ಳು ಓಡಾಡೋಕ್ಕಾಗಲ್ಲ, ತೊಂದರೆಗಳಾಗ್ತಿದೆ.
ಹ್ಮ್ ಹ್ಮ್
ಅದಕ್ಕೆ ಸ್ವಲ್ಪ ಪೊಲೀಸ್ನವರು ವಿಸಿಟ್ ಆಗ್ತಾ ಇರಬೇಕು ನೈಟಲ್ಲಿ.
ಓಕೆ
ಹಾಂ, ಆಮೇಲೆ ನೀರು ಪ್ರಾಬ್ಲಮ್ಮು, ಈ ಕಸದ ಇವ್ರು ಹೇಳಿದ್ದೆ ನಡೀತಾ ಇರೋದು.
ಓಕೆ ಓಕೆ. ಈಗ ಕಸ ಇಲ್ಲಿ ಬಿಸಾಕ್ಬಿಟ್ಟು ಹೋಗ್ತಾರೆ, ಹೆಲ್ತ್ ಮೇಲೆ ಎಷ್ಟೆಲ್ಲ ಇಂಪ್ಯಾಕ್ಟ್ ಆಗ್ತದೆ?
ಹಾಂ, ಹೌದು ಹೌದು ಮೇಡಮ್. ಅಲ್ಲಿ ಎಲ್ಲ ಮೈನ್ ರೋಡ್ ಹತ್ರ ಹಾಕ್ಬಿಟ್ಟು ಹೋಗ್ತಾರೆ. ಎಲ್ಲಿಂದ ಈ ಬಿಲ್ವಾರದಲ್ಲಿ ಆ ಕಡೆ ಈ ಕಡೆ ಎಲ್ಲ ಕಡೆನೂ ಬಂದು ಅಲ್ಲೇ ಹಾಕ್ಬಿಟ್ಟು ಹೋಗೋದು. ಅದು ಅವಾಗ ಕ್ಲೀನ್ ಮಾಡ್ತಾ ಇದ್ರೆ ಕ್ಲೀನ್ ಆಗಿರುತ್ತೆ. ಒಂದು ವಾರ ಕ್ಲೀನ್ ಮಾಡಲಿಲ್ಲ ಅಂದ್ರೆ ತುಂಬ ಬಿಡುತ್ತೆ ಮೇಡಮ್, ಓಡಾಡೋಕ್ಕೆ ಆಗಲ್ಲ.
ಇಲ್ಲಿಯವರೆಗೂ ಸಹ ಯಾವುದೇ ಅಧಿಕಾರಿಗಳು ಭೇಟಿ ನೀಡಿ ಕಸವನ್ನ ತೆರವುಗೊಳಿಸುವುದಕ್ಕೆ ಮುಂದಾಗಿಲ್ಲ, ಜನರ ಸಮಸ್ಯೆಗೆ ಕೇಳಿಲ್ಲ. ಯಾವಾಗ ನಮ್ಮ ಅಶ್ವವೇಗ ಸುದ್ದಿವಾಹಿನಿ ಈ ಏರಿಯಾಗೆ ಕಾಲಿಡ್ತು, ಇನ್ನು ನಮ್ಮ ಉಳಿಗಾಲ ಇಲ್ಲ ಅನ್ನುವಂಥದ್ದನ್ನ ತಿಳ್ಕೊಂಡು ಅಧಿಕಾರಿಗಳು ಎಚ್ಚೆತ್ಕೊಂಡು ಈಗ ಕಸವನ್ನ ತೆರವು ಮಾಡುವಂತ ಕೆಲಸದಲ್ಲಿ ಮುಂದಾಗ್ತಾ ಇದ್ದಾರೆ. ಇದು ನಾಚಿಕೆಗೇಡಿತನ ಆಗ್ಬೇಕು ನಿಮ್ಗೆ. ಈ ಕೆಲಸವನ್ನ ಮುಂಚಿತವಾಗಿ ನೀವು ಮಾಡಿದ್ರೆ ನಾವು ಇಲ್ಲಿ ಕಾಲಿಡುವಂತ ಪರಿಸ್ಥಿತಿ ಬರ್ತಾನೆ ಇರ್ಲಿಲ್ಲ ಅನ್ನುವಂಥದ್ದು. ಸರ್, ಈಗ ಇದೆಲ್ಲದ್ರ ಜೊತೆಗೆ ಈಗ ಬೆಲೆ ಏರಿಕೆ ಅನ್ನುವಂಥದ್ದೊಂದು ಆಗಿದೆ. ಆ ಬೆಲೆ ಏರಿಕೆ ನಿಮ್ಮ ಜೀವನದ ಮೇಲೆ ಎಷ್ಟು ಮಟ್ಟಿಗೆ ಹೊಡೆತ ಬೀಳ್ತಾ ಇದೆ?
ತುಂಬಾ ತೊಂದರೆ ಆಯ್ತಾ ಇದೆ ಮೇಡಮ್. ಅವರು 2000 ಕೊಡ್ತೀನಿ ಅಂತ ಹೇಳಿರೋದು ಪಾಪ ಕೆಲವ್ರು ಬರುತ್ತೆ, ಕೆಲವ್ರು ಬರಲ್ಲ. ಈಗ 4 ತಿಂಗಳಿಂದ ಬಂದೇ ಇಲ್ಲ ಕೆಲವ್ರಿಗೆ. ಸುಮ್ಮನೆ ಏನಕ್ಕೆ ಆಶ್ವಾಸನೆ ಕೊಡ್ಬೇಕು ಇವರು? ಮಾಮೂಲಿ ದುಡ್ಕೊಂಡು ನೆಮ್ಮದಿಯಾಗಿ ತಿಂತಾ ಇದ್ರು ಅವರು. ಅವಾಗ ಒಬ್ಬ ಅಕ್ಕ ಹೇಳಿದ್ರು, ಏನು ನಮ್ಗೆ 2000 ಕೊಡೋದಕ್ಕೆ ಮುಂಚೆ ನಾವು ಆರಾಮಾಗಿದ್ವಿ, 2000 ಕೊಟ್ಟ ಮೇಲೆ ಒಂದಕ್ಕೆ 4 ಲಕ್ಷ ನಮ್ಮ ಮನೆ ಖರ್ಚಾಯ್ತಾ ಇದೆ, ಎಲ್ಲ ಬೆಲೆ ಏರಿಕೆ ಜಾಸ್ತಿ ಮಾಡಿದ್ದಾರೆ, ಏನು ಕೊಡ್ಬೇಕು ಇವರು ಅಂತ ಹೇಳ್ತಾ ಇದ್ದಾರೆ. ತುಂಬ ತೊಂದರೆ ಆಯ್ತಾ ಇದೆ. ಯಾರು ಕೇಳಿದ್ರು ಇವ್ರನ್ನ ನಮ್ಗೆ ಫ್ರೀ ಕೊಡಿ, ಬಸ್ ಫ್ರೀ ಕೊಡಿ. ಇವಾಗ ಕರೆಂಟು 200 ಯೂನಿಟ್ ಕೊಡ್ತೀನಿ ಅಂದರು, 30 ಯೂನಿಟ್ ಕೊಡ್ತಾ ಇಲ್ಲ. ಇನ್ನು ಕೆಲವ್ರಿಗೆ ಅಪ್ಲಿಕೇಶನ್ ತೊಗೊಂತಾನೆ ಇಲ್ಲ. ಏನು ಕೇಳಬೇಕು ಮೇಡಮ್ ಇವರು? ಸುಮ್ಮನೆ ಆಶ್ವಾಸನೆ. ಜನಕ್ಕೆ ಅನುಕೂಲ ಆಗೋದು ಮಾಡಲಿ, ಮೆಡಿಸಿನ್ ಚಾರ್ಜ್ ಕಮ್ಮಿ ಮಾಡಲಿ, ಸ್ಕೂಲ್ ಫೀಸ್ ಕಮ್ಮಿ ಮಾಡಲಿ, ಕಾಲೇಜ್ ಫೀಸ್ ಕಮ್ಮಿ ಮಾಡಲಿ, ಬಸ್ ಚಾರ್ಜ್ ಕಮ್ಮಿ ಮಾಡಲಿ. ಇವಾಗ ಹೆಂಡ್ತಿ ಕೊಟ್ಬಿಟ್ಟು ಗಂಡನ ಜೋಬಲ್ಲಿ ಎತ್ಕೊಂಡ್ಬಿಡೋದು, ಹೆಂಡ್ತಿಗೆ 2000 ಕೊಡೋದು, ಗಂಡನ ಜೋಬಲ್ಲಿ 10,000 ರೂಪಾಯಿ ಕಿತ್ಕೊಳ್ಳೋದು. ಇಂಥ ಸರ್ಕಾರ ನಮ್ಗೆ ಏನಕ್ಕೆ ಬೇಕಾಗಿತ್ತು? ಏನು ಆಶ್ವಾಸನೆ ಕೊಟ್ಟರು ಅಂತ ಪಾಪ ಹೆಣ್ಮಕ್ಳು ಓಟ್ ಹಾಕ್ಬಿಟ್ರು. ಇವಾಗ ಹೆಣ್ಮಕ್ಳು ಅಳ್ತಾ ಇದ್ದಾರೆ.
ಇವತ್ತು ನಮಗೆ ತಿಂಗಳಿಗೆ 50,000 ದುಡಿದ್ರು ಇನ್ನು 10,000 ಸಾಲ ಮಾಡಿ 60,000 EMI ಎಲ್ಲ ಕಟ್ಟೋ ಥರ ಮಾಡಿದ್ದಾರೆ.
ಓಕೆ, ಈಗ ಸರ್ಕಾರದಿಂದ ಏನನ್ನ ಬಯಸ್ತೀರಾ ತಾವೆಲ್ಲ?
ಇಂಥ ಸರ್ಕಾರ ನಮ್ಗೆ ಬೇಕಾಗಿತ್ತ ಮೇಡಮ್?
ಏನ್ ಬೇಕು, ಏನ್ ನೀಡ್ಬೇಕಿತ್ತು?
ನಮಗೆ ಅದೇ ಸ್ಕೂಲ್ ಫೀಸ್ ಕಮ್ಮಿ ಆಗಬೇಕು, ಹಾಸ್ಪಿಟ್ಲು, ಮೆಡಿಷನ್ನು ಇದೆಲ್ಲ ಕಮ್ಮಿ ಆದರೆ BP sugar ಪೇಷಂಟ್ಗಳು ತುಂಬ ಇದ್ದಾರೆ. ಸುಮಾರು ಕ್ಯಾಂಪ್ಗಳು ಮಾಡ್ತಾ ಇರ್ತಾರೆ, ಏನು ಪ್ರಯೋಜನ ಇಲ್ಲ. BP sugar, TB ಇಲ್ಲದೇ ಇರೋ ಕಾಯಿಲೆಗಳು ಬರ್ತಾ ಇದೆ, ಡೆಂಗ್ಯೂ, ಇವಾಗ ಮತ್ತೆ ಕೊರೋನಾ ಸ್ಟಾರ್ಟ್ ಆಗಿದೆ ಅಂತಾರೆ. ಈ ಥರ ಸಮಸ್ಯೆ ಆಗಿ ದುಡ್ದಿದ್ದೆಲ್ಲ ಬರೇ ಹಾಸ್ಪಿಟ್ಲಿಗೆ ಇಡ್ತಾ ಇದ್ದಾರೆ. ಮನೇಲಿ ಅಂತೂ 1 ರೂಪಾಯಿ ಸೇವ್ ಮಾಡೋಕ್ಕಾಗಲ್ಲ. ಸೇವ್ ಮಾಡೋದಿರಲಿ, ಪಾಪ ಅವ್ರು ಸಾಲ ಮಾಡಿ ಫೈನಾನ್ಸ್ ತಗೊಂಡು ಜೀವನ ನಡೆಸೋ ಥರ ಮಾಡಿದ್ದಾರೆ ಸರ್ಕಾರ.
ಸರ್, ಅಧಿಕಾರಿಗಳಿರೋದು ಜನರ ಸಮಸ್ಯೆಯನ್ನ ಆಲಿಸುವುದಕ್ಕೆ ಅಥವಾ ಜನರಿಗೋಸ್ಕರ ಜನನಾಯಕರಿದಾರಂತ ತಮಗನ್ಸುತ್ತಾ?
ಅನಿಸ್ತದೆ ಮೇಡಮ್.
ಅನ್ಸುತ್ತಾ? ಅದ್ ಹೆಂಗೆ ಸರ್, ನಿಮ್ ನೀರೇ ಕೊಡ್ತಿಲ್ಲ ಅಂತಂದ್ಮೇಲೆ ಅವ್ರು?
ನೀರೇ ಕೊಡ್ತಿದ್ದೆ, ಇವ್ರು ಮಾತಾಡ್ತಾರಲ್ಲ, ಅದಕ್ಕೆ ನಾನು ಸುಮ್ಮನೆ ಇದ್ದೇನೆ.
ಮೇಡಮ್, ಈ ಏರಿಯಾ ಈಗ ಇತ್ತೀಚಿನ ಕಾಲಮಾನಗಳಲ್ಲಿ ಹೆಣ್ಣು ಮಕ್ಕಳಿಗೆ ಸುರಕ್ಷತೆ ಅನ್ನುವಂಥದ್ದಿಲ್ಲ. ನಿಮ್ಮ ಏರಿಯಾದಲ್ಲಿ ಎಷ್ಟು ಮಟ್ಟಿಗೆ ಸುರಕ್ಷತೆ ಇದೆ?
ಮೇಡಮ್, ಸುರಕ್ಷತೆ ಅನ್ನೋದು ಬಹಳ ಕಡಿಮೆ. ಒಂದೇ ಮಾತಂದ್ರೆ ಯಾವುದೋ ಒಂದು ಸಮಸ್ಯೆ ಬಂದ್ರು ಕೂಡ ನಾವು ಮೇಲಧಿಕಾರಿಗಳು ತಿಳಿಸಿದ್ರು ಕೂಡ ಅದು ರಿಸ್ಪಾನ್ಸ್ ಯಾವುದು ಆಗಲ್ಲ. ಮೊದಲಿನ ಸಮಸ್ಯೆ ಅಂದ್ರೆ ನೀರಿನ ಸಮಸ್ಯೆ. ಮತ್ತೆ ಮ್ಯಾಮ್, ಕೆಲವೊಂದು BBMP ಇಂದ ಎಂತೆಂತ ಅವಕಾಶಗಳು ಕೊಡ್ತಾರೆ, ಅದು ನಮ್ಮ ಕೆಲವ್ರು ಬಡವರಿಗೆ ತನಕ ಮುಟ್ಟಲ್ಲ. ಮತ್ತೆ ಸ್ಕೂಲ್ ಫೀಸ್ಗಳು ಪ್ರತಿ ಒಂದ್ರಲ್ಲೂ ತೊಂದರೆ ಆಗ್ತಾ ಇದೆ ಮ್ಯಾಮ್.
ಓಕೆ, ಹಾಗಾದ್ರೆ ಜನನಾಯಕರು ಅನ್ಸ್ಕೊಂಡಿರುವಂತ ಅಧಿಕಾರಿಗಳು ಜನರ ಸೇವೆಯಲ್ಲಿ ಇದಾರ, ಕೆಲಸ ಮಾಡ್ತಾ ಇದಾರ?
Yes ma'am. ಮ್ಯಾಮ್, ಅದು ನಮ್ಮ ಮಟ್ಟಿಗಂತೂ ಇನ್ನೂವರೆಗೆ ಮುಟ್ತಾ ಇಲ್ಲ ಕರೆಕ್ಟಾಗಿ ಮ್ಯಾಮ್.
ಓಕೆ,
ಕೆಲವೊಂದು ಕಡೆ ಮುಟ್ಟತ್ತೆ, ಕೆಲವೊಂದು ಅಂದ್ರೆ ಐದು ಬೇಳು ಸಮಾನ ಇಲ್ಲ ತರ ಆ ತರ ಆಗ್ತಾ ಇದೆ ಮ್ಯಾಮ್. ಆಕ್ಚುಲಿ ಅಂದ್ರೆ ಕೆಲವರು ಕ್ಯಾಸ್ಟ್ ವೈಸ್ ಹೋಗ್ತಾರೆ, ಕೆಲವ್ರು ಮತ್ತೊಂದು ಕಡೆ ಹಾಕಿದ ದುಡ್ಡು ಬರಲ್ಲ, ಹಾಕಿದ ದುಡ್ಡು ಮತ್ತೊಂದು ಕಡೆ ಹೋಗ್ತಾ ಇದೆ. ಮತ್ತೆ ಎಲ್ಲಾ ತುಟ್ಟಿಗಳು. ಸೊ ಮೇಡಮ್, ಸ್ಕೂಲ್ ಫೀಸ್ ಅಂತೂ ಹೆವಿ ಆಗಿದೆ. ಈ ಜನ ಮಾಡ್ತಾರೆ, ಇಲೆಕ್ಷನ್ ಟೈಮ್ನಲ್ಲಿ ಎಲ್ಲ ಮಾಡ್ತಾರೆ ಮ್ಯಾಮ್. ಎಲೆಕ್ಷನ್ ಟೈಮ್ನಲ್ಲಿ ಎಲ್ಲರೂ ಬರ್ತಾರೆ, ಎಲ್ಲ ಅಧಿಕಾರಿಗಳು ಸ್ವೀಕರಿಸ್ತಾರೆ, ಆಮೇಲೆ ಯಾವುದಕ್ಕೂ ಬರಲ್ಲ. ಸೊ ಮೇಡಮ್, ಇದು ಯಾವುದೋ ಒಂದು ಸರಿಯಾಗಿ ಆಗ್ತಾ ಇಲ್ಲ. ಸರಿಯಾಗಿ ನೀಟ್ನೆಸ್ ಒಂದು ಪರಿಸ್ಥಿತಿ ಬೇಕು. ಕಸದು ತೊಟ್ಟಿಗಳು ಅಲ್ಲಲ್ಲಿ ಸೊಳ್ಳೆಗಳು ಕಾಟಾಚಾರ, ನೀರಿನ ಸಮಸ್ಯೆಗಳು ಪ್ರತಿ ಒಂದು. ನಮ್ಮ ರೋಡಲ್ಲಂತೂ ನೀರೇ ಬರಲ್ಲ ಮ್ಯಾಮ್. 8 ದಿವಸಕ್ಕೆ ಒಂದ್ಸಲ ನೀರು ಹಾಕ್ತಾ ಇದ್ರು ಫ್ರೀ ನೀರಂತಿ, ಮತ್ತೆ ಬರತ್ತಾ ಇಲ್ಲ ಮ್ಯಾಮ್.
ಇಲ್ಲಿರುವಂತ ಸ್ಥಳೀಯರ ನೋವುಗಳು ಒಂದೆರಡಲ್ಲ. ಚಿಕ್ಕ ಚಿಕ್ಕ ಮಕ್ಕಳಿರ್ತಾರೆ, ಸೊಳ್ಳೆ ಕಾಟ ಇದೆ, ಕಸ ತಗೊಂಡು ಹೋಗಲ್ಲ, ಕಸ ಹೋಗಿ ಎಲ್ಲೋ ಬಿಸಾಕಕ್ ಹೋದ್ರೆ ಫೈನ್ ಕೇಳ್ತಾರೆ. ನೀವೇ ಮನೆವರೆಗೂ ಬಂದು BBMP ಅವರು ಕಸವನ್ನ ತಗೊಂಡು ಹೋದ್ರೆ ನಾವ್ ಯಾಕೆ ಅಲ್ಲಿ ಇಲ್ಲಿ ಸುತ್ತಾಡಿ ಕಸವನ್ನ ಬಿಸಾಕ್ಬೇಕು ಅನ್ನುವಂಥದ್ದು. ಇವರ ನೋವಿಗೆ ಸ್ಪಂದಿಸಿ ಯಾವ ರೀತಿಯಾಗಿ ಅವರ ಸಮಸ್ಯೆನ ಕ್ಲಿಯರ್ ಮಾಡಬಹುದು, ಅದನ್ನ ಕ್ಲಿಯರ್ ಮಾಡಿ ಅನ್ನುವಂಥದ್ದು ನಮ್ಮ ಅಶ್ವವೇಗ ಸುದ್ದಿವಾಹಿನಿಯ ಮುಂದೆ ಇಲ್ಲಿರುವ ಸ್ಥಳೀಯರು ತಮ್ಮ ಗೋಳನ್ನ ಹೇಳ್ಕೊಂಡಿದ್ದಾರೆ. ನಮ್ಮ ಉದ್ದೇಶ ಒಂದೇ, ಜನರ ಸಮಸ್ಯೆಗೆ ಆ ಸಮಸ್ಯೆ ಅಧಿಕಾರಿಗಳಿಗೆ ಮುಟ್ಟಿಸುವಂತಹ ಕಾರ್ಯ. ಇದನ್ನ ನೀವು ನೋಡಿ ಅವರ ಸಮಸ್ಯೆಗೆ ಪರಿಹಾರ ಒದಗಿಸ್ಕೊಡಿ ಅನ್ನುವಂತಹದ್ದು. ಇದೇ ರೀತಿಯಾಗಿ ಇನ್ನೊಂದು ಎಪಿಸೋಡ್ ಅಲ್ಲಿ ಮತ್ತೊಂದಷ್ಟು ಜನರೊಟ್ಟಿಗೆ ಮತ್ತೊಂದು ಏರಿಯಾದಲ್ಲಿ ಅವರ ಸಮಸ್ಯೆನ ಕೇಳ್ತಾ ನಿಮ್ ಮುಂದೆ ಬರ್ತೀವಿ. ಅಲ್ಲಿವರೆಗೂ ಮಿಸ್ ಮಾಡದೆ ನೋಡ್ತಾ ಇರಿ Ashwaveega News. ಇದು ಸತ್ಯಾನ್ವೇಷಣೆಯ ಓಟದಲ್ಲಿ.
ಪ್ಲಾನಿಂಗ್ ಇಲ್ಲದ ಕಾರ್ಯಕ್ರಮ, ಹಾರಿ ಹೋಯಿತು 11 ಅಭಿಮಾನಿಗಳ ಪ್ರಾಣ. ಸರ್ಕಾರ, ಪೊಲೀಸ್, ಇಂಟೆಲಿಜೆನ್ಸ್ ಫೇಲ್ಯೂರ್. ದುರಂತಕ್ಕೆ ಹೊಣೆ ಯಾರು? ರಾಜಕಾರಣಿಗಳ ಬೇಜವಾಬ್ದಾರಿತನ, ಇದು ಕ್ರೆಡಿಟ್ಗಾಗಿ ಕಾರ್ಯಕ್ರಮನ. ಈ ಸಲ ತಪ್ಪು ನಮ್ದೇ. ರಾತ್ರಿ 9:27ಕ್ಕೆ.
ರಾಷ್ಟ್ರಾಭಿಮಾನ ಬಿಂಬಿಸುವ ರಾಷ್ಟ್ರ ದೇವೋಭವ, ಮಾತೃದೇವೋಭವ, ಪಿತೃದೇವೋಭವ, ರಾಷ್ಟ್ರದೇವೋಭವ. ದೇಶದ ಅಸ್ಮಿತೆ, ಅಸ್ತಿತ್ವಗಳನ್ನ ಎತ್ತಿ ಹಿಡಿಯುವ ಕಾರ್ಯಕ್ರಮ ರಾಷ್ಟ್ರ ದೇವೋಭವ. ವೀಕ್ಷಿಸಿ ಬೆಳಿಗ್ಗೆ 7:45ಕ್ಕೆ.